ಕೇಳುಗರಿಗೆಲ್ಲ ಇಂದಿನ ಕಾರ್ಯಕ್ರಮಕ್ಕೆ ಸ್ವಾಗತ. ಇಂದಿನ ಈ ಕಾರ್ಯಕ್ರಮದಲ್ಲಿ LOK ADALAT ಈ ವಿಷಯದ ಕುರಿತು ಶಿವಮೊಗ್ಗದ ಮಾನ್ಯ ಪ್ರಧಾನ ಜಿಲ್ಲಾ ಮತ್ತು ಸತ್ರ ನ್ಯಾಯಾಧೀಶರು ಹಾಗೂ ಜಿಲ್ಲಾ ಕಾನೂನು ಸೇವಾ ಪ್ರಾಧಿಕಾರದ ಮಾನ್ಯ ಅಧ್ಯಕ್ಷರು ಆದಂತಹ ಶ್ರೀ ಮಂಜುನಾಥ್ ನಾಯಕ್ ಅವರಿಂದ ಮಾಹಿತಿ.
ಕೇಳುಗರಿಗೆಲ್ಲ ನಮ್ಮ ಇಂದಿನ ಈ ಕಾರ್ಯಕ್ರಮಕ್ಕೆ ಸ್ವಾಗತ. ಕೇಳುಗರೆ, ಇಂದಿನ ಕಾರ್ಯಕ್ರಮದಲ್ಲಿ ನಾವು LOK ADALAT ಈ ವಿಷಯದ ಕುರಿತು ಮಾಹಿತಿಯನ್ನು ಪಡೆಯೋಣಂತೆ. ನಮಗೆ ಈ ಮಾಹಿತಿಯನ್ನು ಒದಗಿಸಲಿಕ್ಕೆ ನಮ್ಮ ಸ್ಟುಡಿಯೋದವರೆಗೂ ಬಂದಿರುವಂಥವರು ಮಾನ್ಯ ಪ್ರಧಾನ ಜಿಲ್ಲಾ ಮತ್ತು ಸತ್ರ ನ್ಯಾಯಾಧೀಶರು ಶಿವಮೊಗ್ಗ ಹಾಗೂ ಜಿಲ್ಲಾ ಕಾನೂನು ಸೇವಾ ಪ್ರಾಧಿಕಾರದ ಮಾನ್ಯ ಅಧ್ಯಕ್ಷರು ಆದಂತಹ ಶ್ರೀ ಮಂಜುನಾಥ್ ನಾಯಕ್ರವರು. ಸರ್, ನಮ್ಮೆಲ್ಲ ಕೇಳುಗರ ಪರವಾಗಿ, ನಮ್ಮ ಸಂಸ್ಥೆಯ ಪರವಾಗಿ ತಮಗೆ ಈ ಕಾರ್ಯಕ್ರಮಕ್ಕೆ ಸುಸ್ವಾಗತವನ್ನು ಬಯಸ್ತೇನೆ.
ಧನ್ಯವಾದಗಳು.
ಸರ್, ಈಗಾಗಲೇ ನಾನು ಹೇಳಿದೆ ಯಾವ ವಿಷಯದ ಕುರಿತು ನಾವು ಮಾತನಾಡ್ತೀವಿ ಈ ದಿನ ಅಂತ. ಇದರಲ್ಲಿ ನಾನು ಬಳಸಿದಂಥ ಪದ LOK ADALAT ಕುರಿತು ಅಂತ ಹೇಳಿದೆ. LOK ADALAT ಈ ಪದದ ಅರ್ಥವೇನು, ಇದರ ಹಿನ್ನೆಲೆಯನ್ನು ಒಂದು ಸ್ವಲ್ಪ ನಮ್ಮ ಕೇಳುಗರಿಗೆ ತಾವು ತಿಳಿಸ್ಕೊಡ್ಬೋದೇ?
ಖಂಡಿತ. LOK ADALAT ಎನ್ನುವುದು ಒಂದು ಹಿಂದಿ ಪದ. ಅದನ್ನು ನಾವು ಕನ್ನಡದಲ್ಲಿ ಹೇಳುದಂತಾದರೆ ಜನತಾ ನ್ಯಾಯಾಲಯ ಅಂತ ಹೇಳ್ತೇವೆ. ಮುಖ್ಯವಾಗಿ ಲೋಕ ಅಂತ ಹೇಳಿದ್ರೆ ಜನರು, ಅದಾಲತ್ ಅಂತ ಹೇಳಿದ್ರೆ ತಮಗೆ ಗೊತ್ತಿದ್ದಾಗೆ ನ್ಯಾಯಾಲಯ. ಈ ಒಂದು ಜನರ ನ್ಯಾಯಾಲಯ ಅಂತ ಹೇಳಿ ಇದೊಂದು ಅರ್ಥ ಕೊಡುತ್ತೆ. ಮುಖ್ಯವಾಗಿ LOK ADALAT ಅಂತ ಹೇಳಿದ್ರೆ ಪ್ರಕರಣಗಳನ್ನು ರಾಜಿಯಲ್ಲಿ ಇತ್ಯರ್ಥ ಮಾಡುವಂಥ ಒಂದು ವೇದಿಕೆ ಅದು. ತಮಗೆ ಗೊತ್ತಿರ್ಬೋದು, ನಮ್ಮ ದೇಶದ ನಾವು ಐತಿಹಾಸಿಕವಾಗಿ ನೋಡಿದಾಗ ಮೊದಲಿನಿಂದಲೂ ಕೂಡ ಭಿನ್ನಾಭಿಪ್ರಾಯಗಳನ್ನು ರಾಜಿಯ ಮೂಲಕ ಇತ್ಯರ್ಥಪಡಿಸುವುದಕ್ಕಾಗಿ ನಾವು ಪ್ರಾಶಸ್ತ್ಯವನ್ನು ಕೊಡ್ತಾ ಇದ್ವಿ. ನ್ಯಾಯಾಲಯಗಳಲ್ಲಿ ಇರುವಂಥ ಪ್ರಕರಣಗಳನ್ನು ಈ ರೀತಿ ರಾಜಿಯ ಮೂಲಕ ಇತ್ಯರ್ಥಪಡಿಸಬೇಕು ಎನ್ನುವ ಉದ್ದೇಶದಿಂದ ಸಾವಿರದ ಒಂಬೈನೂರ ಎಂಬತ್ತ ಏಳನೇ ಸಾಲಿನಲ್ಲಿ ಕಾನೂನು ಸೇವೆಗಳ ಪ್ರಾಧಿಕಾರದ ಕಾಯ್ದೆಯನ್ನು ಜಾರಿಗೊಳಿಸಲಾಗಿತ್ತು. ಸಾವಿರದ ಒಂಬೈನೂರ ಎಂಬತ್ತೇಳನೇ ಸಾಲಿನಲ್ಲಿ ಕಾಯ್ದೆ ಬಂದಿದ್ದರೂ ಕೂಡ ಅದಕ್ಕಿಂತ ಮೊದಲು ಕೂಡ ನಮ್ಮ ದೇಶದಲ್ಲಿ ಪ್ರಕರಣಗಳ ರಾಜಿಯಲ್ಲಿ ಇತ್ಯರ್ಥದ ಒಂದು ವೇದಿಕೆ ಇತ್ತು. ಸಾವಿರದ ಒಂಬೈನೂರ ಎಂಬತ್ತೆರಡನೇ ಸಾಲಿನಲ್ಲಿ ಗುಜರಾತಿನ ಜೂನಗರ್ನಲ್ಲಿ ಮೊದಲ LOK ADALAT ಆಯೋಜನೆ ಆಗಿತ್ತು ಅಂತ ನಮ್ಮ ಹಿಸ್ಟ್ರಿ ನಮಗೆ ಹೇಳುತ್ತೆ. ಅದೇ ರೀತಿ ಸಾವಿರದ ಒಂಬೈನೂರ ಎಂಬತ್ನಾಲ್ಕರಲ್ಲಿ ಮಹಾರಾಷ್ಟ್ರದಲ್ಲಿ ಕೂಡ ಒಂದು LOK ADALATನ್ನು ಏರ್ಪಡಿಸಲಾಗಿ ಪ್ರಕರಣಗಳನ್ನು ರಾಜಿಯಲ್ಲಿ ಇತ್ಯರ್ಥ ಮಾಡಲಾಗಿತ್ತು. ಮುಖ್ಯವಾಗಿ LOK ADALAT ಅಂತ ಹೇಳಿದ್ರೆ ಜನತಾ ನ್ಯಾಯಾಲಯ ಒಂದು ಪ್ರಕರಣಗಳನ್ನು ಅಥವಾ ವಿವಾದಗಳನ್ನು ರಾಜಿಯ ಮೂಲಕ ತೀರ್ಮಾನ ಮಾಡಿಸುವ ಒಂದು ವೇದಿಕೆ ಇದು ಅಂತ ನಾನು ತಮಗೆ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ ಸರ್.
ಸರ್, ಈ ರೀತಿಯ ನ್ಯಾಯ ನಿರ್ಣಯ ಏಕೆ ಬೇಕಾಗಿದೆ ಇದ್ರ ಕುರಿತು ಒಂದು ಸ್ವಲ್ಪ. ಯಾಕೆಂದರೆ ಈಗಾಗಲೇ ನಮ್ಮಲ್ಲಿ ನ್ಯಾಯ ನಿರ್ಣಯ ವ್ಯವಸ್ಥೆ ಇದ್ದೇ ಇದೆ, ಇದರೊಟ್ಟಿಗೆ ಇನ್ನೂ ಒಂದು ನ್ಯಾಯ ನಿರ್ಣಯ ವ್ಯವಸ್ಥೆ ಯಾಕಾಗಿ ಬೇಕಾಗಿದೆ, ಯಾಕಾಗಿ ಇದು ಜಾರಿಗೆ ಬಂತು?
ಒಳ್ಳೆಯ ಪ್ರಶ್ನೆಯನ್ನು ತಾವು ಕೇಳಿದಿರಿ. ಯಾಕಂತ ಹೇಳಿದ್ರೆ ತಮ್ಗೊತ್ತು, ಈಗಾಗಲೇ ಸಾಕಷ್ಟು ನ್ಯಾಯಾಲಯಗಳು ಎಲ್ಲ ಕಡೆ ಇದೆ, ಪ್ರಕರಣಗಳು ಇತ್ಯರ್ಥ ಆಗ್ತಾ ಇವೆ. ಅಂಥದರ ನಡುವೆ ಇದರ ಅವಶ್ಯಕತೆ ನಮಗೆ ಇತ್ತೇ ಎಂಬುದು.
ಹೌದು,
ಖಂಡಿತವಾಗಿಯೂ ಇದರ ಅವಶ್ಯಕತೆ ನಮಗೆ ಇದೆ. ಯಾಕಂತ ಹೇಳಿದ್ರೆ ತಾವು ಎಲ್ರಿಗೂ ಕೂಡ ಕೇಳಿ ತಾವು ತಿಳ್ಕೊಂಡಿರ್ಬೋದು, ನ್ಯಾಯಾಲಯಗಳಲ್ಲಿ ಬಹಳಷ್ಟು ಪ್ರಕರಣಗಳು ಇವೆ, ಸಾವಿರಾರು ಲಕ್ಷಾನುಗಟ್ಟಲೆ ಪ್ರಕರಣಗಳು ನ್ಯಾಯಾಲಯದಲ್ಲಿದೆ. ನಮ್ಮಲ್ಲಿ ಜನಸಂಖ್ಯೆ ಹೆಚ್ಚಾದಂಗೆ ಅದೇ ಮನ್ನು ಮಟ್ಟದಲ್ಲಿ ನಮಗೆ ನ್ಯಾಯಾಲಯಗಳ ಸ್ಥಾಪನೆಯನ್ನು ಮಾಡಲಿಕ್ಕೆ ಆಗಿಲ್ಲ. ಆ ಕಾರಣದಿಂದ ಪ್ರತಿಯೊಂದು ನ್ಯಾಯಾಲಯಗಳ ಮೇಲೆ, ನ್ಯಾಯಾಧೀಶರ ಮೇಲೆ ಬಹಳಷ್ಟು ಒತ್ತಡಗಳು ಇರುವುದರಿಂದ ಪ್ರಕರಣಗಳ ಶೀಘ್ರ ವಿಲೇವಾರಿ ಆಗ್ತಾ ಇಲ್ಲ. ನಮ್ಮ ನ್ಯಾಯಾಲಯಗಳ ಮೇಲೆ ಒಂದು ದೊಡ್ಡ ಹೇಳುದಂತ ಹೇಳಿದ್ರೆ ಬೇಗ ಪ್ರಕರಣಗಳು ಇತ್ಯರ್ಥ ಆಗ್ತಾ ಇಲ್ಲ ಅಂತ. ಈ ನಿಟ್ಟಿನಲ್ಲಿ ನ್ಯಾಯಾಲಯದ ಕೆಲವೊಂದು ಪ್ರಕರಣಗಳನ್ನು ರಾಜಿಯ ಮೂಲಕ ನಾವು ಬಗೆಹರಿಸಿದಲ್ಲಿ, ವಿವಾದವನ್ನು ಇತ್ಯರ್ಥಪಡಿಸಿದಲ್ಲಿ ಈ ನ್ಯಾಯಾಲಯಗಳ ಮೇಲಿನ ಒತ್ತಡವನ್ನು ಕಡಿಮೆ ಮಾಡಬಹುದು, ಜನಸಾಮಾನ್ಯರಿಗೆ ಬೇಗ ಒಂದು ನ್ಯಾಯವನ್ನು ಒದಗಿಸಿಕೊಡ್ಬೋದು ಎನ್ನುವ ಕಾರಣಕ್ಕಾಗಿ ನ್ಯಾಯಾಲಯಗಳೊಂದಿಗೆ ಲೋಕ ಅದಾಲತ್ಗಳನ್ನು ಏರ್ಪಡಿಸಿ ಕೆಲವೊಂದು ಪ್ರಕರಣಗಳು, ಅಂದರೆ ಎಲ್ಲ ಪ್ರಕರಣಗಳು ಲೋಕ ಅದಾಲತ್ನಲ್ಲಿ ಇತ್ಯರ್ಥ ಆಗಲ್ಲ, ಕೆಲವೊಂದು ಪ್ರಕರಣಗಳನ್ನು ನಾವು ನ್ಯಾಯಾಲಯದಲ್ಲಿಯೇ ಇತ್ಯರ್ಥಪಡಿಸಬೇಕಾಗತ್ತೆ. ಇನ್ನು ಕೆಲವೊಂದು ಪ್ರಕರಣಗಳಲ್ಲಿ ಅದು ತುಂಬ ಕನಿಷ್ಠವಾದ ವಿವಾದವನ್ನು ಒಳಗೊಂಡಿರುವಂತಹ ಪ್ರಕರಣ ಆಗಿರುವುದರಿಂದ ಅಂತಹವುಗಳನ್ನು LOK ADALAT ಮೂಲಕ ನಾವು ತೀರ್ಮಾನ ಪಡಿಸಬಹುದು ಎನ್ನುವ ಕಾರಣಕ್ಕಾಗಿ ಎರಡು ವಿವಾದಗಳ ಇತ್ಯರ್ಥ ಮತ್ತು LOK ADALAT ಮೂಲಕ ವಿವಾದಗಳ ಇತ್ಯರ್ಥವನ್ನು ಮಾಡ್ತಾ ಇದ್ದೀವಿ. ಇದರ ತುರ್ತು ಅವಶ್ಯಕತೆ ನಮ್ಮಲ್ಲಿ ಈಗ ಖಂಡಿತವಾಗಿಯೂ ಇದೆ ಮತ್ತು ಆ ಪ್ರಕಾರ ನಡೀತಾ ಇದೆ ಸರ್.
ಸರಿಗ ತಾವು ತಮ್ಮ ಉತ್ತರದಲ್ಲಿ ಹೇಳಿದ್ರಿ, ಕೆಲವು ರೀತಿಯ ಪ್ರಕರಣಗಳನ್ನು ನಾವು ಇದರಲ್ಲಿ ನಿರ್ಣಯಕ್ಕೆ ಇಟ್ಬಿಡ್ಬೋದು, ನಿರ್ಣಯಕ್ಕೆ ತಗೊಬರ್ಬೋದು, LOK ADALAT ಮುಂದೆ ತರಬಹುದು ಅಂತ ಹೇಳಿದ್ರಿ. ಹಾಗಾದರೆ ಯಾವ ರೀತಿಯ ಪ್ರಕರಣಗಳನ್ನು ನಾವು LOK ADALAT ಮೂಲಕವಾಗಿ ನಿರ್ಣಯಿಸಬಹುದು?
ಮುಖ್ಯವಾಗಿ ಎರಡು ಭಾಗಗಳನ್ನಾಗಿ ನಾವು ಪ್ರಕರಣಗಳನ್ನು ಮಾಡ್ಬೋದು. ಒಂದು ಈಗಾಗಲೇ ನ್ಯಾಯಾಲಯದಲ್ಲಿ ಇರುವಂತಹ ಪ್ರಕರಣಗಳು, ಎರಡನೇದಾಗಿ ಇನ್ನೂ ನ್ಯಾಯಾಲಯಕ್ಕೆ ಬರಬಹುದಾದಂತಹ ಪ್ರಕರಣಗಳು. ಒಂದು ನ್ಯಾಯಾಲಯಕ್ಕೆ ಬರಬಹುದಾದಂತಹ ಪ್ರಕರಣಗಳನ್ನು ನಾವು ಪ್ರೀ ಲಿಟಿಗೇಷನ್ ಕೇಸಸ್ ಅಂತ ಕರಿತೇವೆ, ವ್ಯಾಜ್ಯ ಪೂರ್ವ ಪ್ರಕರಣಗಳು. ಅವುಗಳು ಇನ್ನೂ ನ್ಯಾಯಾಲಯಕ್ಕೆ ಬಂದಿಲ್ಲ, ಆದರೆ ಬರುವ ಸಾಧ್ಯತೆಗಳು ಇದೆ. ಈ ನ್ಯಾಯಾಲಯಗಳಲ್ಲಿರುವ ಪ್ರಕರಣಗಳಲ್ಲಿ ತಮಗೆ ತಿಳಿದಿರುವಂತೆ ಎರಡು ರೀತಿಯ ಪ್ರಕರಣಗಳಿದೆ. ಒಂದು ಸಿವಿಲ್ ಪ್ರಕರಣ, ಮತ್ತೊಂದು ಕ್ರಿಮಿನಲ್ ಪ್ರಕರಣ. ಸಿವಿಲ್ ಪ್ರಕರಣಗಳಲ್ಲಿ ಸಾಮಾನ್ಯವಾಗಿ ಎಲ್ಲವೂ ಕೂಡ ರಾಜಿಯಲ್ಲಿ ಇತ್ಯರ್ಥಪಡಿಸಬಹುದಾದಂಥ ಪ್ರಕರಣಗಳಾಗಿರುವುದರಿಂದ ಅವುಗಳನ್ನು ನಾವು Lok Adalatನಲ್ಲಿ ಇತ್ಯರ್ಥಪಡಿಸಬಹುದು. ಇನ್ನು ಕ್ರಿಮಿನಲ್ ಪ್ರಕರಣ ವಿಚಾರಕ್ಕೆ ಬಂದಾಗ ಅದರಲ್ಲಿ ನಮ್ಮಲ್ಲಿ ಕಾನೂನು ಇದೆ. ಯಾವ ಪ್ರಕರಣಗಳನ್ನು ಮಾತ್ರ ರಾಜಿ ಮಾಡಿ Lok Adalatನಲ್ಲಿ ಇತ್ಯರ್ಥಪಡಿಸಬಹುದು, ಯಾವ ಪ್ರಕರಣಗಳನ್ನು ಇತ್ಯರ್ಥಪಡಿಸಲಿಕ್ಕೆ ಆಗುವುದಿಲ್ಲ ಎಂಬುದಾಗಿ ನಮ್ಮ ಕ್ರಿಮಿನಲ್ ಪ್ರಕ್ರಿಯಾ ಸಂಹಿತೆ ಏನಿದೆ ಅದು ಹೇಳುತ್ತೆ. ಒಂದು ಉದಾಹರಣೆ ಕೊಡಬೇಕು ಅಂತಾದರೆ, ಕ್ರಿಮಿನಲ್ ಪ್ರಕರಣಗಳಲ್ಲಿ ಕೊಲೆ, ದರೋಡೆ ಇಂತಹ ಪ್ರಕರಣಗಳು ಘೋರ ಅಪರಾಧ ಪ್ರಕರಣಗಳಾಗಿರುತ್ತೆ. ಇಂತಹ ಪ್ರಕರಣಗಳು ನ್ಯಾಯಾಲಯದಲ್ಲಿಯೇ ಇತ್ಯರ್ಥ ಆಗಬೇಕು, ವಿಚಾರಣೆಯಾಗಿ ಇತ್ಯರ್ಥ ಆಗಬೇಕು. ಇಂತಹ ಪ್ರಕರಣಗಳನ್ನು ನಾವು Lok Adalatನಲ್ಲಿ ಕಳಿಸ್ಲಿಕ್ಕಾಗಲ್ಲ. ಆದರೆ ಕೆಲವೊಂದು ಚಿಕ್ಕ ಪುಟ್ಟ ಪ್ರಕರಣಗಳಿರುತ್ತೆ. ಕೆಟ್ಟ ಭಾಷೆಯಲ್ಲಿ ಬೈಯುವುದು, ಕೊಲೆ ಬೆದರಿಕೆ ಹಾಕುವುದು, ಸಣ್ಣ ಆಯುಧದಿಂದ ಹೊಡೆದಿರುವುದು ಅಥವಾ ಸಣ್ಣ ಪುಟ್ಟ ವಸ್ತುಗಳ ಕಳ್ಳತನ, ಇಂತಹ ಒಂದು ಪ್ರಕರಣಗಳು ಕ್ರಿಮಿನಲ್ ಪ್ರಕರಣಗಳಾಗಿದ್ದರೂ ಕೂಡ ಅವುಗಳನ್ನು ರಾಜಿಯ ಮೂಲಕ ಇತ್ಯರ್ಥಪಡಿಸಬಹುದು. ಆ ಕಾರಣದಿಂದ ಈ ಎಲ್ಲ ಪ್ರಕರಣಗಳು Lok Adalatನಲ್ಲಿ ಇತ್ಯರ್ಥಪಡಿಸಲಿಕ್ಕೆ ನಾವು ಪ್ರಯತ್ನವನ್ನು ಮಾಡ್ತೇವೆ.
ಸರಿ, ಈಗ ತಾವು ಒಂದು ಪದವನ್ನು ಬಳಸಿದ್ರಿ, ವ್ಯಾಜ್ಯಪೂರ್ವ ಪ್ರಕರಣಗಳನ್ನು ನಾವು ಇದರಲ್ಲಿ ತಗೊಳ್ಳಿಕ್ಕೆ ಅವಕಾಶ ಆಗಬಹುದು ಅಂತ. ಇದ್ರ ಕುರಿತು ಒಂದು ಸ್ವಲ್ಪ ವಿಶದವಾಗಿ ನಮಗೆ ತಿಳಿಸ್ಲಿಕ್ಕೆ ಅವಕಾಶ ಆಗಬಹುದೇ? ವ್ಯಾಜ್ಯಪೂರ್ವ ಪ್ರಕರಣಗಳು ಅಂದರೆ ಏನು? ಯಾವ ರೀತಿಯ ಒಂದು ಪ್ರಕರಣಗಳನ್ನು ನಾವು ವ್ಯಾಜ್ಯಪೂರ್ವ ಪ್ರಕರಣ ಅಂತ ಕರಿತೀವಿ?
ಒಳ್ಳೆಯ ಪ್ರಶ್ನೆ. ಈಗ ವ್ಯಾಜ್ಯಪೂರ್ವ ಪ್ರಕರಣಗಳನ್ನು ನಾನು ಒಂದು ಉದಾಹರಣೆಯೊಂದಿಗೆ ನಿಮಗೆ ಇಲ್ಲಿ ವಿವರಿಸಲಿಕ್ಕೆ ಇಚ್ಛೆ ಪಡ್ತೇನೆ.
ಹಾಂ,
ಮೊದಲನೇದಾಗಿ, ಬ್ಯಾಂಕಿನಲ್ಲಿ ಪಡೆದಂಥ ಒಂದು ಸಾಲವನ್ನು ಒಬ್ಬರಿಗೆ ಸರಿಯಾದ ಸಮಯದಲ್ಲಿ ಮರುಪಾವತಿ ಮಾಡಿಲ್ಲ ಅಂತಾದರೆ ಬ್ಯಾಂಕಿನವರು ಮುಂದೆ ನ್ಯಾಯಾಲಯಕ್ಕೆ ದಾವೆಯನ್ನು ಹೂಡಿಸಿ ನಿಮ್ಮಿಂದ ಸಾಲವನ್ನು ವಸೂಲಾತಿ ಮಾಡಲಿಕ್ಕೆ ಪ್ರಯತ್ನವನ್ನು ಮಾಡ್ತಾರೆ.
ಹೌದು.
ಈ ರೀತಿ ಬ್ಯಾಂಕಿನವರು ನ್ಯಾಯಾಲಯಕ್ಕೆ ಬರುವ ಮೊದಲೇ ಅವರು ನಮ್ಮ ಕಾನೂನು ಸೇವಾ ಪ್ರಾಧಿಕಾರಕ್ಕೆ ಅರ್ಜಿಯನ್ನು ಕೊಡ್ತಾರೆ. ಈ ಒಂದು ವ್ಯಕ್ತಿಯಿಂದ ನಮಗೆ ಐವತ್ತು ಸಾವಿರ ರೂಪಾಯಿ ಸಾಲದ ಹಣ ಬಾಕಿ ಇದೆ, ನೀವು ಅವರಿಗೆ ನೋಟಿಸ್ ಕೊಡಿ ಅಂತ. ಅಂಥ ಒಂದು ಪ್ರಕರಣವನ್ನು, ಇದು ಇನ್ನೂ ನ್ಯಾಯಾಲಯಕ್ಕೆ ಬಂದಿರುವುದಿಲ್ಲ, ನಾವು ಯಾರು ಸಾಲ ಪಡೆದುಕೊಂಡಿದ್ದಾನೆ ಅವನಿಗೆ ನೋಟಿಸನ್ನು ಕೊಟ್ಟು ನಮ್ಮ ಕಾನೂನು ಸೇವೆಗಳ ಪ್ರಾಧಿಕಾರದ ಮುಂದೆ ಕರೆಸ್ತೇವೆ. ಬ್ಯಾಂಕಿನ ಅಧಿಕಾರಿಗಳನ್ನು ಕೂತ್ಕೊಂಡು ಅವರೊಂದಿಗೆ ಮಾತುಕತೆಯನ್ನು ನಡೆಸಿಕೊಂಡು ಏನು ಸಾಲದ ಹಣ ಮಾತ್ರ, ಬಡ್ಡಿಯ ಹಣವನ್ನು ಬಿಟ್ಟು ಬಿಡುವುದು, ಈ ರೀತಿ ಒಂದು ಅವರ ನಡುವೆ ಸಂಧಾನವನ್ನು ಏರ್ಪಡಿಸಿ ಆ ಐವತ್ತು ಸಾವಿರ ಅವರಿಗೆ ಬಾಕಿ ಬಡ್ಡಿ ಹಣ ಇದ್ರೂ ಕೂಡ ಅದರಲ್ಲಿ ಸ್ವಲ್ಪ ಬ್ಯಾಂಕಿನವರು ಬಿಡುವಂತೆ ನಾವು ಸಂಧಾನವನ್ನು ಮಾಡ್ತೇವೆ. ಅದೇ ರೀತಿ ಬ್ಯಾಂಕಿನವರಿಗೂ ಕೂಡ ನ್ಯಾಯಾಲಯಕ್ಕೆ ಅವರು ವ್ಯಾಜ್ಯವನ್ನು ಹಾಕಿದರೆ ನ್ಯಾಯಾಲಯಕ್ಕೆ ಶುಲ್ಕವನ್ನು ಕೊಡಬೇಕಾಗತ್ತೆ. ಇದು ಬ್ಯಾಂಕಿಗೂ ಕೂಡ ಹೊರೆ ಆಗೋದಿಲ್ಲ. ಅದೇ ರೀತಿ ಯಾರು ಸಾಲ ಪಡ್ಕೊಂಡಿದ್ದಾನೆ ಅವನಿಗೆ ಬಡ್ಡಿಯೆಲ್ಲ ಬಿಟ್ಟು ಕೇವಲ ಆತ ಪಡೆದುಕೊಂಡ ಸಾಲದ ಹಣವನ್ನು ಮಾತ್ರ ಪಡ್ಕೊಳ್ಳಿಕ್ಕಾಗತ್ತೆ. ಇದು ಒಂದು ವ್ಯಾಜ್ಯಪೂರ್ವ ಪ್ರಕರಣಕ್ಕೆ ನಾನು ಕೊಡುವಂಥ ಒಂದು ಸಣ್ಣ ಉದಾಹರಣೆ.
ಅದೇ ರೀತಿ ಬೇರೆ ಬೇರೆ ಮುನ್ಸಿಪಾಲಿಟಿಗೆ ಟ್ಯಾಕ್ಸ್ ಇರ್ಬೋದು, ಟೆಲಿಫೋನ್ ಬಿಲ್ಸ್ ಇರ್ಬೋದು, ಅಥವಾ ಮೊಬೈಲ್ ಕಂಪನಿಗಳ ಬಿಲ್ಸ್ ಇರ್ಬೋದು. ಈ ರೀತಿ ಹಲವಾರು ಚಿಕ್ಕ ಪುಟ್ಟ ಪ್ರಕರಣಗಳು ಏನಿದೆ ಅವುಗಳು ಮುಂದೆ ಒಂದು ದಿನ ನ್ಯಾಯಾಲಯಕ್ಕೆ ಬರ್ಬೋದು. ಅದನ್ನು ನಾವು ತಡೆಗಟ್ಟಲಿಕ್ಕೆ ಈ ರೀತಿ ವ್ಯಾಜ್ಯಪೂರ್ವ ಪ್ರಕರಣಗಳನ್ನು ಲೋಕ ಅದಾಲತ್ಗೆ ಕಳಿಸಿ ಅಲ್ಲಿ ಇತ್ಯರ್ಥ ಮಾಡುವ ಒಂದು ಪ್ರಯತ್ನವನ್ನು ಮಾಡ್ತೇವೆ.
ಮತ್ತು ತಾವು ಹೇಳಿದ್ರಿ ಯಾವಾಗಲೇ ಕೆಲವು ಪ್ರಕರಣಗಳನ್ನು ನಾವು ಇದರಲ್ಲಿ ತಗೊಳ್ಳಿಕ್ಕೆ ಆಗೋದಿಲ್ಲ, ನಿರ್ಣಯಿಸಲಿಕ್ಕೆ ಆಗೋದಿಲ್ಲ ಅಂತ ಒಂದು ಮಾತನ್ನು ಹೇಳಿದ್ರಿ. ಯಾವ ರೀತಿಯ ಪ್ರಕರಣಗಳನ್ನು ನಾವು ಲೋಕ ಅದಾಲತ್ಗೆ ತರಲಿಕ್ಕೆ ಆಗೋದಿಲ್ಲ, ಯಾವುದನ್ನು ಇಲ್ಲಿ ಅಂದರೆ LOK ADALAT ವ್ಯವಸ್ಥೆ ಅಡಿಯಲ್ಲಿ ನಿರ್ಣಯಿಸಲಿಕ್ಕೆ ಆಗೋದಿಲ್ಲ, ಯಾವುದನ್ನು ತರಕೂಡ್ದು ಇಲ್ಲಿಗೆ, ಇದ್ರ ಕುರಿತು ಒಂದು ಸ್ವಲ್ಪ ಹೇಳಿ.
ನಾನು ಮೊದಲೇ ಹೇಳಿದೆ, ಘೋರ ಅಪರಾಧಗಳು ಅಂತ ಹೇಳಿದೆ.
ಹೌದು, ಹಾಂ ಹಾಂ ಹೌದು.
ನಾನು ನಾನು ಉದಾಹರಣೆಯನ್ನು ಕೊಟ್ಟಿದ್ದೇನೆ. ಕೊಲೆ, ದರೋಡೆ ಇಂತಹ ಒಂದು ಘೋರ ಅಪರಾಧಗಳು ಕ್ರಿಮಿನಲ್ ಪ್ರಕರಣಗಳ ವ್ಯಾಪ್ತಿಯಲ್ಲಿ ಬಂದಾಗ ಅವುಗಳನ್ನು ನಾವು ಲೋಕ ಅದಾಲತ್ನಲ್ಲಿ ಇತ್ಯರ್ಥ ಮಾಡಲಿಕ್ಕೆ ಆಗೋದಿಲ್ಲ. ಇನ್ನು ಕೆಲವೊಂದು ಇತರ ಪ್ರಕರಣಗಳು ಕೂಡ ಇರುತ್ತೆ. ಅಲ್ಲಿ ವಿವಾದ ಯಾವ ರೀತಿ ಅಂತ ಹೇಳಿ ಇರುತ್ತೆ ಅಂತ ಹೇಳಿದ್ರೆ ಅದು ನ್ಯಾಯಾಲಯ ತೀರ್ಪನ್ನು ಕೊಟ್ಟೇ ಒಂದು ಬಗೆಹರಿಸಬೇಕಾಗಿರುತ್ತೆ ಅಂತಹ ಒಂದು ವಿವಾದ ಆಗಿರುತ್ತೆ. ಅದು ಇಬ್ಬರು ಪಕ್ಷಗಾರರು ಲೋಕ ಅದಾಲತ್ನಲ್ಲಿ ಕುಳಿತುಕೊಂಡು ಸಂಧಾನ ಮಾಡಿ ಬಗೆಹರಿಸುವ ಪ್ರಕರಣಗಳು ಆಗಿರುವುದಿಲ್ಲ. ನಾನು ಒಂದು ಉದಾಹರಣೆಯನ್ನು ಕೊಡಬೇಕಾದ್ರೆ, ಗಂಡ ಮತ್ತು ಹೆಂಡತಿಯ ನಡುವಿನ ವಿವಾಹ ವಿಚ್ಛೇದನ ಒಂದು ಪ್ರಕರಣ ಕೂಡ ಆಗಿರ್ಬೋದು. ಇಂತಹ ಒಂದು ಕೆಲವೊಂದು ಪ್ರಕರಣಗಳಲ್ಲಿ ಸೂಕ್ಷ್ಮತೆ ಇರುತ್ತೆ. ನಾವು ಅದರಲ್ಲಿ ಕೂಡ ಗಂಡ ಮತ್ತು ಹೆಂಡತಿ ಒಪ್ಪಿಕೊಂಡು ಅವರು ಮುಂದಕ್ಕೆ ಒಟ್ಟಾಗಿ ಹೋಗ್ತಾರೆ ಅಂತ ಹೇಳುವ ಪ್ರಕರಣಗಳಾದರೆ ಅದನ್ನು ನಾವು ಲೋಕ ಅದಾಲತ್ನಲ್ಲಿ ಇತ್ಯರ್ಥಪಡಿಸ್ತೇವೆ. ಆದರೆ ವಿವಾಹ ವಿಚ್ಛೇದನದ ಪ್ರಕರಣಗಳು ಬಂದಾಗ ಇಂಥ ಒಂದು ಪ್ರಕರಣಗಳೆಲ್ಲ ಲೋಕ ಅದಾಲತ್ನಲ್ಲಿ ಇತ್ಯರ್ಥ ಆಗೋದಿಲ್ಲ.
ಅಂದರೆ ಕೆಲವು ಎಲ್ಲಿ ನಿರ್ಣಯಗಳನ್ನು ನಾವು ಸ್ವಲ್ಪ ವಿಚಾರ ಮಾಡಿನೇ ಕೊಡಬೇಕಾಗ್ತದೆ ಅಂಥ ಪ್ರಕರಣಗಳನ್ನು ಲೋಕ ಅದಾಲತ್ಗೆ ಸಾಮಾನ್ಯವಾಗಿ ತರಲಿಕ್ಕೆ ಅವಕಾಶ ಆಗೋದಿಲ್ಲ.
ಹೌದು ಹೌದು,
ಯಾವುದಕ್ಕೆಲ್ಲ ಅವರವರಲ್ಲಿ ಒಂದು ರಾಜಿ ಸಂಧಾನವನ್ನು ಮಾಡಲಿಕ್ಕೆ ಅವಕಾಶ ಆಗಬಹುದು ಅಂಥವನ್ನು ತರಲಿಕ್ಕೆ ಅವಕಾಶ ಆಗುತ್ತೆ. ಈ ರೀತಿ ನಾವು ತಿಳ್ಕೊಬೋದಾ?
ಖಂಡಿತ ಹೌದು.
ಇನ್ನು ಈ LOK ADALAT ವ್ಯವಸ್ಥೆಯನ್ನು ಉಪಯೋಗಿಸ್ಕೊಳ್ಳಿಕ್ಕೆ ಬೇರೆ ಏನಾದರೂ ನಿಯಮ ನಿಬಂಧನೆಗಳಿವೆಯೇ?
ನಾವು ಲೋಕ ಅದಾಲತ್ತು ವರ್ಷಕ್ಕೆ ಸುಪ್ರೀಂ ಕೋರ್ಟು ಮತ್ತು ರಾಷ್ಟ್ರೀಯ ಕಾನೂನು ಸೇವಾ ಪ್ರಾಧಿಕಾರ ಮತ್ತು ರಾಜ್ಯ ಕಾನೂನು ಸೇವಾ ಪ್ರಾಧಿಕಾರದ ನಿರ್ದೇಶನದ ಅನ್ವಯ ಸಾಮಾನ್ಯವಾಗಿ ಎರಡು ತಿಂಗಳಿಗೊಮ್ಮೆ ಅಥವಾ ಮೂರು ತಿಂಗಳಿಗೊಮ್ಮೆ ನಡೆಸ್ತಾ ಇದ್ದೇವೆ. ಈ ಬಾರಿಯ ಲೋಕ ಅದಾಲತ್ತು ಇದೇ ಹದಿನಾಲ್ಕನೇ ತಾರೀಕಿನಂದು ಶನಿವಾರ ನಡೆಯುತ್ತೆ. ಶಿವಮೊಗ್ಗ ಮತ್ತು ಶಿವಮೊಗ್ಗ ಜಿಲ್ಲೆಯಲ್ಲಿನ ಇತರ ಆರು ತಾಲೂಕುಗಳ ನ್ಯಾಯಾಲಯದ ಸಂಕೀರ್ಣಗಳಲ್ಲಿ ಈ LOK ADALAT ಕಾರ್ಯಕ್ರಮ ನಡೆಯುತ್ತೆ. ನಾವು ಈಗಾಗಲೇ ಸಾಕಷ್ಟು ಇದರ ಪೂರ್ವಭಾವಿ ತಯಾರಿಯನ್ನು ಮಾಡಿದ್ದೇವೆ, ಈ ಬಗ್ಗೆ ಪ್ರಚಾರವನ್ನು ಕೂಡ ಮಾಡಿದ್ದೇವೆ.
ಮತ್ತು ಇದನ್ನು ಏನು ನಿಯಮ ಮತ್ತು ನಿಬಂಧನೆಗಳನ್ನು ಅನುಸರಿಸಿ ನಾವು ಈ ಒಂದು ಲೋಕ ಅದಾಲತ್ಗೆ ಬರಬೇಕಾಗ್ಬೋದು?
ಮೊದಲನೇದಾಗಿ ನ್ಯಾಯಾಲಯದಲ್ಲಿರುವ ಪ್ರಕರಣಗಳನ್ನು ನಾವು ಲೋಕ ಅದಾಲತ್ಗೆ ಕಳಿಸುವ ಮೊದಲು ಪಕ್ಷಗಾರರಿಗೆ ಕೇಳ್ಕೋತೇವೆ.
ಇಬ್ಬರು ಪಕ್ಷಗಾರರಿಗೆ ನೀವು ರಾಜಿ ಮಾಡಲಿಕ್ಕೆ ಸಿದ್ಧರಿದ್ದೀರಾ, ರಾಜಿ ಆಗಲಿಕ್ಕೆ ಸಿದ್ಧರಿದ್ದೀರಾ ಅಂತೇಳಿ. ಎರಡು ಪಕ್ಷಗಾರರ ಪೈಕಿ ಯಾರಾದರೂ ಒಬ್ಬರು ಹೇಳಿದರೂ ಕೂಡ ನಮಗೆ ಸಾಕಾಗತ್ತೆ. ನಾವು ಅಂತಹ ಪ್ರಕರಣಗಳನ್ನು ಲೋಕ ಅದಾಲತ್ಗೆ ಕಳಿಸ್ಕೊಡ್ತೇವೆ.
ಹಾಂ ಹಾಂ
ಇನ್ನು ಕೆಲವೊಮ್ಮೆ ಎರಡೂ ಪಕ್ಷಗಾರರು ಹೇಳದೇ ಇದ್ರೂ ಕೂಡ ನ್ಯಾಯಾಲಯಕ್ಕೆ ಮನವರಿಕೆ ಆಗುತ್ತೆ. ಇದೊಂದು ನ್ಯಾಯಾಲಯದಲ್ಲಿ ನಾನು ತೀರ್ಪು ಬರೆದು ತೀರ್ಮಾನ ಮಾಡುವಂಥ ಅಷ್ಟು ಕ್ಲಿಷ್ಟ ವಿಷಯ ಇದರ ಅಲ್ಲ, ಇದೊಂದು ಚಿಕ್ಕ ಪುಟ್ಟ ವಿಷಯ. ಪಾರ್ಟಿಗಳು ಪಕ್ಷಗಾರರೊಂದಿಗೆ ಸಂಧಾನ ಮಾಡಿದಲ್ಲಿ ಇದನ್ನು ಇತ್ಯರ್ಥಪಡಿಸಬಹುದು ಎಂದು ನ್ಯಾಯಾಲಯಕ್ಕೆ ಮನವರಿಕೆ ಆದರೆ ಆ ಪ್ರಕರಣವನ್ನು ಲೋಕ ಅದಾಲತ್ಗೆ ಕಳಿಸ್ಕೊಳ್ಬಹುದಾಗುತ್ತೆ.
ಹಾಂ,
ಇನ್ನು LOK ADALAT ಹೇಗೆ ನಡೆಯುತ್ತೆ ಎನ್ನುವುದನ್ನು ನಾನು ತಮಗೆ ಇಲ್ಲಿ ಹೇಳಬೇಕಾಗುತ್ತೆ.
ನಿಜ
ಲೋಕ್ ಅದಾಲತ್ನಲ್ಲಿ ಸಂಧಾನಕಾರರಾಗಿ ಇಬ್ಬರು ಕುಳಿತುಕೊಳ್ತಾರೆ, ಇಬ್ಬರು ಸಂಧಾನಕಾರರಿರ್ತಾರೆ. ಒಬ್ಬರು ನ್ಯಾಯಾಧೀಶರು, ಇನ್ನೊಬ್ಬರು ವಕೀಲರು. ಅವರು ಇಬ್ಬರು ಸಂಧಾನಕಾರರು, ಇಬ್ಬರು ಪಕ್ಷಗಾರರು ಅವರ ಮುಂದೆ ಬಂದಾಗ ಅವರೊಂದಿಗೆ ಮಾತುಕತೆ ಆಡ್ಕೊಂಡು ನಿಜವಾದ ವಿವಾದ ಏನು ಎನ್ನುವುದನ್ನು ತಿಳ್ಕೊಂಡು ಆ ಬಳಿಕ ಅವರಿಗೆ ಕೆಲವೊಂದು ಸಲಹೆ ಸೂಚನೆಯನ್ನು ಸಂಧಾನದ ಮೂಲಕ ಕೊಡ್ತಾರೆ. ಪಕ್ಷಗಾರರು ಕೆಲವಷ್ಟನ್ನು ತೆಗೆದುಕೊಳ್ಳುವಂತೆ, ಕೆಲವಷ್ಟನ್ನು ಬಿಟ್ಟು ಬಿಡುವಂತೆ ಅವರಿಗೆ ಮನವರಿಕೆಯನ್ನು ಮಾಡಿಕೊಡ್ತಾರೆ. ಈ ರೀತಿ ರಾಜಿಯನ್ನು ಸಂಧಾನಕಾರರು ಮಾಡ್ತಾರೆ. ಇನ್ನು ಹದಿನಾಲ್ಕನೇ ತಾರೀಕು LOK ADALAT ಇದ್ದರೂ ಕೂಡ ನಾವು ಸಂಧಾನವನ್ನು ಒಂದೇ ದಿನದಲ್ಲಿ ಮುಗಿಸ್ಕೊಡ್ಲಿಕ್ಕಾಗಲ್ಲ.
ನಿಜ.
ಅದಕ್ಕೆ ಪೂರ್ವಭಾವಿ ತಯಾರಿಯಾಗಿ ನಾವು ಈಗ ಕೂಡ ಸಂಧಾನವನ್ನು ಮಾಡ್ತಾ ಇರ್ತೇವೆ ಪ್ರತಿದಿನ ನ್ಯಾಯಾಲಯದ ಮುಂದೆ ಪಕ್ಷಗಾರರನ್ನು ಕರೆಸಿ.
ಹ್ಞೂ ಹ್ಞೂ
ಈಗ ಒಂದು ಉದಾಹರಣೆ ಕೊಡೋದು ಅಂತಾದರೆ ಚೆಕ್ ಬೌನ್ಸ್ ಪ್ರಕರಣ ಇರುತ್ತೆ.
ಹ್ಞೂ ಹ್ಞೂ
ತುಂಬ ಹಣ ಆತ ಚೆಕ್ಕಿನ ಹಣವನ್ನು ಕೊಡ್ಲಿಕ್ಕಿರುತ್ತೆ. ಒಂದು ಲಂಸಮ್ಮಲ್ಲಿ ಆ ಹಣವನ್ನು ಕೊಡ್ಲಿಕ್ಕೆ ಸಾಧ್ಯ ಆಗಲ್ಲ. ಅವನಿಗೆ ಸ್ವಲ್ಪ ಕಾಲಾವಕಾಶ ಬೇಕಾಗುತ್ತೆ ಆ ಹಣವನ್ನು ಕೊಡಲಿಕ್ಕೆ. ಅವನು ಒಪ್ಕೋತಾನೆ, ನಾನು ಹಣ ಕೊಡ್ಲಿಕ್ಕೆ ಸಿದ್ಧನಿದ್ದೇನೆ, ಸ್ವಲ್ಪ ನನಗೆ ಕಾಲಾವಕಾಶ ಕೊಡಿ ಅಂತ. ಇಂಥ ಒಂದು ಕಾಲಾವಕಾಶವನ್ನು ಕೊಡುವ ಸಮಯ ಬೇಕಾಗುವುದರಿಂದ ನಾವು ಈ ರೀತಿ LOK ADALAT ಹದಿನಾಲ್ಕನೇ ತಾರೀಕಿನಂದು ನಡೆದ್ರೂ ಕೂಡ ಪೂರ್ವಭಾವಿಯಾಗಿ ಪ್ರಕರಣಗಳನ್ನು ಆಗಾಗ ಕರೆಸಿ, ಪಕ್ಷಗಾರರನ್ನ ಕರೆಸಿ ಸಂಧಾನವನ್ನು ಮಾಡ್ತೇವೆ. ಆಸ್ತಿಯ ವಿಭಜನೆ ಇದ್ದಾಗ ಕೇವಲ ಪಕ್ಷಗಾರರನ್ನು ನಾವು ನ್ಯಾಯಾಲಯದಲ್ಲಿ ಕುಳಿತು ಸಂಧಾನ ಮಾಡುವುದರಲ್ಲಿ ಇತ್ಯರ್ಥ ಆಗಲ್ಲ. ಆಸ್ತಿಗೆ ಹೋಗಿ ಅಲ್ಲಿ ಆಸ್ತಿಯ ಒಂದು ವಿವರಣೆ ಹೇಗಿರುತ್ತೆ, ಯಾವ ಯಾರಿಗೆ ಯಾವ್ಯಾವ ಆಸ್ತಿಯನ್ನ ಪಾಲು ಮೂಲಕ ಕೊಡಬೇಕಾಗತ್ತೆ, ಇದರ ಬಗ್ಗೆ ಅಳತೆಯನ್ನ ಮಾಡಿಕೊಂಡು ಒಂದು ನಕಾಶೆಯನ್ನ ತಯಾರಿಸಿ ಆ ಬಳಿಕ ಆ ನಕಾಶೆಯನ್ನ ಲೋಕ ಅದಾಲತ್ನಲ್ಲಿ ಹಾಜರುಪಡಿಸಿ ಒಂದು ರಾಜಿ ಡಿಕ್ರಿಯನ್ನ ಮಾಡಬೇಕಾಗುತ್ತೆ. ಇದೆಲ್ಲ ಪೂರ್ವ ತಯಾರಿ ಕೂಡ ಈ ಲೋಕ ಅದಾಲತ್ಗೆ ಬೇಕಾಗುತ್ತೆ. ಕೇವಲ ಒಂದೇ ದಿನ ಅದೇ ದಿನ ಒಂದು ನ್ಯಾಯಾಲಯಕ್ಕೆ ಬಂದು ಅಥವಾ ಲೋಕ ಅದಾಲತ್ನಲ್ಲಿ ಬಂದು ಪ್ರಕರಣ ಇತ್ಯರ್ಥ ಮಾಡಲಿಕ್ಕೆ ಆಗಲ್ಲ.
ಅಂದರೆ ಅಂದಿನಿಂದ ಆರಂಭ ಅಂತ ನಾವು ತಿಳ್ಕೊಬೋದು.
ಅಂದು ಕೊನೆ ಆಗುತ್ತೆ.
ಹಾಂ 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 ಆಗಿದೆ.
ಈಗಲೇ ಪ್ರಾರಂಭ ಆಗಿದೆ. ಹದಿನಾಲ್ಕನೇ ತಾರೀಕಿನಂದು ಈ ರಾಜಿ ಆಗಿರುವ ಪ್ರಕರಣಗಳನ್ನು ನಾವು ಮುಕ್ತಾಯಗೊಳಿಸ್ತೇವೆ. ಪಕ್ಕನೆ ಯಾವುದೇ ಒಂದು ಕಾರಣಕ್ಕಾಗಿ ಹದಿನಾಲ್ಕನೇ ತಾರೀಕಿನೊಳಗೆ ಮುಗ್ದಿಲ್ಲ ಅಂತ ಹೇಳಿದ್ರು ಕೂಡ ಅವರಿಗೆ ಇನ್ನೊಂದು LOK ADALAT ಅವಶ್ಯಕತೆ ಅವಕಾಶ ಖಂಡಿತವಾಗಿಯೂ ಇರುತ್ತೆ, ಅಲ್ಲಿ ಕೂಡ ಮಾಡ್ಬೋದು.
ಈಗ ತಾವು ಹೇಳಿದ್ರಿ ಇನ್ನೊಂದು LOK ADALAT ಖಂಡಿತವಾಗಿಯೂ ಇರುತ್ತೆ ಅನ್ನುವಂಥ ಒಂದು ಪದವನ್ನು ಬಳಸಿರಿ ತಾವು.
ಎಸ್,
ಹಾಗಾದರೆ ಇದು ಎಷ್ಟು ದಿನಕ್ಕೊಮ್ಮೆ ಇರ್ತದೆ ಈ LOK ADALAT ಇದೆಲ್ಲ? ಅದು
ನಾನು ಈಗಾಗಲೇ ಹೇಳಿದಂತೆ ವರ್ಷಕ್ಕೆ ನಾಲ್ಕು ಲೋಕ ಅದಾಲತ್ಗಳು ಕಾನೂನು ಸೇವೆಗಳ ಪ್ರಾಧಿಕಾರದ ನಿರ್ದೇಶನದ ಪ್ರಕಾರ ಆಗುತ್ತೆ. ನಾವು ಕಳೆದ ಲೋಕ ಅದಾಲತನ್ನು ಜುಲೈ ತಿಂಗಳಲ್ಲಿ ಮಾಡಿದ್ವಿ.
ಹಾಂ ಹಾಂ
ಈ ವರ್ಷದ ಮೊದಲನೇ LOK ADALAT ಮಾರ್ಚ್ ತಿಂಗಳಲ್ಲಾಗಿತ್ತು. ಈ ವರ್ಷದ ಕೊನೆಯ LOK ADALAT ಡಿಸೆಂಬರ್ ತಿಂಗಳಲ್ಲಾಗುತ್ತೆ.
ಹ್ಞೂ ಹ್ಞೂ
ಈ ರೀತಿ ನಾಲ್ಕು ಲೋಕ ಅದಾಲತ್ಗಳು ಇರುತ್ತೆ.
ಅಂದರೆ ಈ ಲೋಕ ಅದಾಲತ್ನಲ್ಲಿ ಪ್ರಕರಣವನ್ನು ನಿರ್ಣಯಿಸ್ಲಿಕ್ಕಾಗದಿದ್ದರೆ ಅದ್ರ ಮುಂದಿಂದು ಅದ್ರ ಮುಂದಿಂದ ಆ ರೀತಿ ಹೋಗುತ್ತೆ, ಅಲ್ಲೂ ನಿರ್ಣಯಿಸ್ಕೋಬಹುದು.
ಹೋಗುತ್ತೆ, ಹೌದು, ನಿರ್ಣಯಿಸ್ಕೋ
ಈ ಸರಿ ಆಗಲಿಲ್ಲ ಅಂದರೆ ಮತ್ತೆ ಇದು ಆಗೋದೇ ಇಲ್ಲ ಅನ್ನೋ ಥರದಲ್ಲಿ ಏನಲ್ಲ.
ಹಂಗೆ ಹಂಗೇನಿರಲ್ಲ.
ಹಾಂ, ಸರಿ ಸರಿ. ಆಮೇಲೆ ಸರಿ, ಈಗ ಇನ್ನೊಂದು ಗುರುತರವಾದ ಒಂದು ಪ್ರಶ್ನೆ ಇತ್ತೀಚೆಗೆ ಹೊಸದಾಗಿ ಬಂದಿರುವಂಥದ್ದು ಇದು ಏನಂದರೆ, ಹೆಣ್ಣು ಮಕ್ಕಳಿಗೂ ಪಿತ್ರಾರ್ಜಿತ ಆಸ್ತಿಯಲ್ಲಿ ಹಕ್ಕು ಅನ್ನುವಂಥದ್ದು ಒಂದು ಬಂದಿದೆ, ಸ್ವಲ್ಪ ಇತ್ತೀಚೆಗೆ ಬಂದಿರುವಂಥದ್ದು.
ಹೌದು.
ಹಾಗಾಗಿ ಇದರಲ್ಲಿ ತುಂಬ ರೀತಿಯ ಜಿಜ್ಞಾಸೆಗಳು, ಪ್ರಶ್ನೆಗಳು ಜನಮಾನಸದಲ್ಲಿ ಇನ್ನೂ ಉಳ್ಕೊಂಡೇ ಇವೆ. ಈ ರೀತಿಯ ಪ್ರಕರಣಗಳನ್ನೇನಾದರೂ ಲೋಕ ಅದಾಲತ್ತಿಗೆ ತರಬೇಕು ಅನ್ನೋದಾದರೆ ಅದಕ್ಕೆ ಏನು ಮಾಡಬೇಕಾಗುತ್ತೆ?
ಇತರ ವ್ಯಾಜ್ಯಗಳಿಗೆ ಯಾವ ರೀತಿಯ ನಿಯಮ ಅನ್ವಯ ಆಗುತ್ತೋ ಇದೇ ನಿಯಮ ಕೂಡ ಈ ಒಂದು ಇಂತಹ ವ್ಯಾಜ್ಯಗಳಿಗೂ ಕೂಡ ಅನ್ವಯ ಆಗುತ್ತೆ. ಈಗಾಗಲೇ ಒಬ್ಬ ಪಿತ್ರಾರ್ಜಿತ ಆಸ್ತಿಯ ಮೇಲೆ ಹಕ್ಕು ಕೋರಿ ವ್ಯಾಜ್ಯವನ್ನ ಒಂದು ಹೆಣ್ಣು ಮಗಳು ಮಾಡಿದ್ದಲ್ಲಿ ಅವಳು ಸಾಮಾನ್ಯವಾಗಿ ತನ್ನ ತಂಗಿ, ಅಣ್ಣ ತಮ್ಮಂದಿರು ಅಥವಾ ತಂದೆ ತಾಯಿಯರನ್ನ ಪಕ್ಷಗಾರರನ್ನಾಗಿ ಮಾಡ್ತಾರೆ.
ನಿಜ.
ನಾವು ಅವರ ನಡುವೆ ಒಂದು ಸಂಧಾನ ಪ್ರಕ್ರಿಯೆಯನ್ನ ಮಾಡ್ತೇವೆ ಲೋಕ ಅದಾಲತ್ನಲ್ಲಿ.
ಹ್ಞೂ
ಇದು ಒಂದು ತುಂಬ ಸೂಕ್ಷ್ಮವಾದಂಥ ಒಂದು ಸಂಧಾನ ಆಗಿರುತ್ತೆ.
ನಿಜ
ಯಾಕಂತೇಳಿದ್ರೆ ನಾವೆಲ್ಲ ಭಾರತೀಯರು, ತಮ್ಗೆ ಗೊತ್ತು ಹೆಣ್ಣು ಮಕ್ಕಳನ್ನು ಯಾವ ರೀತಿ ನಾವು ನಮ್ಮ ಸಮಾಜದಲ್ಲಿ ಪರಿಗಣಿಸಿ ಅವರಿಗೆ ಗೌರವವನ್ನು ಕೊಡ್ತಾ ಇದ್ದೀವಿ ಎಂಬುದಾಗಿ. ಮೊದಮೊದಲು ಹೆಣ್ಣು ಮಕ್ಕಳಿಗೆ ಸಮಾನವಾದ ಆಸ್ತಿಯನ್ನು ಕೊಡ್ತಾ ಇರಲಿಲ್ಲ, ಹಕ್ಕು ಇರಲಿಲ್ಲ. ಇತ್ತೀಚೆಗೆ ಕಾನೂನು ತಿದ್ದುಪಡಿ ಎರಡು ಸಾವಿರದ ಐದನೇ ಸಾಲಿನಲ್ಲಿ ಹಿಂದೂ ವಾರಸಾ ಕಾಯ್ದೆಗೆ ತಿದ್ದುಪಡಿ ಆದ ಬಳಿಕ ಅವರಿಗೆ ಸಮಾನವಾದ ಹಕ್ಕು ಇದೆ ಅಂತ. ಆದರೂ ಕೂಡ ಬಹಳಷ್ಟು ಮಂದಿ ಹೆಣ್ಣು ಮಕ್ಕಳು ನಮ್ಮ ಮೊದಲಿನ ಏನು ಸಂಪ್ರದಾಯದ ಪ್ರಕಾರ ನಮ್ಮನ್ನು ಮದುವೆ ಮಾಡಿ ಕೊಟ್ಟಿದ್ದಾರೆ, ಅಷ್ಟೇ ಸಾಕು, ನನ್ನ ತಂದೆ ತಾಯಿ ಅಣ್ಣ ತಮ್ಮಂದರಿಗೆ ನಾವು ಗೌರವವನ್ನು ಕೊಡ್ತೇವೆ, ನಮಗೆ ಆಸ್ತಿಯಲ್ಲಿ ಹಕ್ಕೇ ಬೇಡ ಅಂತ ಹೇಳುವವರು ಬಹಳಷ್ಟು ಮಂದಿ ನಮ್ಮ ನ್ಯಾಯಾಲಯಕ್ಕೆ ಬರ್ತಾರೆ. ಇನ್ನು ಕೆಲವರು ಹೆಣ್ಣು ಮಕ್ಕಳು ತನ್ನ ಆಸ್ತಿಯ ಹಕ್ಕನ್ನು ಚಲಾಯಿಸಲಿಕ್ಕೂ ಸಲುವಾಗಿ ಬರ್ತಾರೆ. ನಾನು ಖಂಡಿತವಾಗಿಯೂ ಅವರನ್ನು ತಪ್ಪು ಅಂತ ಹೇಳ್ತಾ ಇಲ್ಲ, ಯಾಕಂದರೆ ಅವರಿಗೂ ಕೂಡ ಒಂದು ಹಕ್ಕಿದೆ, ಅವಕಾಶ ಇದೆ.
ನಿಜ. ಕಾನೂನಲ್ಲಿ ಅವಕಾಶ ಇದೆ.
ಅವರು ಬಂದಾಗ ನಾವು ಅವರನ್ನು ಕೂಡ ಇದೇ ರೀತಿ ಸಂಧಾನವನ್ನು ಮಾಡ್ತೇವೆ. ಅವರ ಕುಟುಂಬದಲ್ಲಿ ಏನೆಲ್ಲ ಆಗಿದೆ ಮೊದಲು ಇದನ್ನೆಲ್ಲ ವಿವರಿಸ್ತೇವೆ. ಇಷ್ಟೆಲ್ಲರ ನಡುವೆ ಅವಳು ತನಗೆ ಆಸ್ತಿಯೇ ಬೇಕು ಅಂತ ಹೇಳಿದಾಗ ನಮಗೆ ಬೇರೆ ಉಪಾಯ ಇರಲ್ಲ. ಅವರು ಅಣ್ಣ ತಮ್ಮಂದಿರು, ತಂದೆ ತಾಯಿಯರು ಯಾರಿರ್ತಾರೆ ಅವರು ಕೂಡ ಒಪ್ಪಿಕೊಂಡಾಗ ನಾವು ಅದನ್ನು ಪ್ರಕರಣವನ್ನು ಇತ್ಯರ್ಥ ಮಾಡಿಕೊಂಡು ಅವಳಿಗೇನು ಆಸ್ತಿ ಬರುತ್ತೋ ಅಷ್ಟನ್ನು ನಾವು ಕೊಡಲಿಕ್ಕೆ LOK ADALAT ಮೂಲಕವೂ ಪ್ರಯತ್ನ ಮಾಡ್ತೇವೆ. ಅದೇ ರೀತಿ ಲೋಕ ಅದಾಲತ್ನಲ್ಲಿ ರಾಜಿ ಆಗಿಲ್ಲ ಅಂತ ಎಂಬುದಾಗಿ ನ್ಯಾಯಾಲಯದಲ್ಲಿ ಕೂಡ ಇದೇ ರೀತಿ ಇತ್ಯರ್ಥವನ್ನು ಮಾಡ್ತೇವೆ.
ಲೋಕ ಅದಾಲತ್ನಲ್ಲಿ ಒಮ್ಮೆ ನಿರ್ಣಯವಾದಂತಹ ಪ್ರಕರಣ ಅದು ಆಮೇಲೆ ಮತ್ತೆ ಮೇಲ್ಮನವಿ ಮೂಲಕವಾಗಿ ಆ ಥರದ್ದೆಲ್ಲ ಹೋಗಿ ಮತ್ತೆ ಅದನ್ನು ಮರು ನಡೆಯೋ ರೀತಿಯಲ್ಲಿ ಮತ್ತೆ ನಾವು ನೋಡ್ಕೋಬೋದಾ, ಅಥವಾ ಇದು ಇಲ್ಲಿಗೆ ಮುಗೀತು ಅಂದರೆ ಮುಗೀತು ಅನ್ನೋ ರೀತಿನಲ್ಲಿ ಉಂಟಾ?
ಹಾಂ, ಇದೇ ಲೋಕ ಅದಾಲತ್ತಿನ ಒಂದು ವೈಶಿಷ್ಟ್ಯ ಇದೆ.
ಹಾಂ ಹಾಂ,
ನೀವು ಕೇಳಿದ್ರಿ ನ್ಯಾಯಾಲಯಗಳಲ್ಲಿ ಪ್ರಕರಣಗಳು ಇವೆ, ಅದರಲ್ಲಿ ಇತ್ಯರ್ಥ ಮಾಡುವ ಬದಲು ಲೋಕ ಅದಾಲತ್ನ ಅವಶ್ಯಕತೆ ಯಾಕೆ ಬೇಕಿತ್ತು ಅಂತ ತಾವು ಆಗಾಗಲೇ ಒಂದು ಪ್ರಶ್ನೆಯನ್ನು ಕೇಳಿದ್ರಿ.
ನಿಜ ನಿಜ, ಹೌದು ಹೌದು ಹೌದು.
Lok ಅದಾಲತ್ನ ಒಂದು ವಿಶಿಷ್ಟ ಏನು ಅಂತ ಹೇಳಿದ್ರೆ, ಲೋಕ್ ಅದಾಲತ್ನಲ್ಲಿ ಪ್ರಕರಣ ತೀರ್ಮಾನ ಆಗಿ ಆದರೆ ಅಲ್ಲಿ ಏನು ಒಂದು ತೀರ್ಮಾನ ಆಗುತ್ತೆ, ಅದೊಂದು ತೀರ್ಪಾಗುತ್ತೆ. ಲೋಕ್ ಅದಾಲತ್ನ ತೀರ್ಪು ಮತ್ತು ನ್ಯಾಯಾಲಯದ ತೀರ್ಪು ಎರಡಕ್ಕೂ ಒಂದೇ ರೀತಿಯ ಮೌಲ್ಯ ಇರುತ್ತೆ. ಇದು ಲೋಕ್ ಅದಾಲತ್ನ ತೀರ್ಪು ಅಂತ ಹೇಳಿ ನಾವು ಕಡೆಗಣಿಸಲಿಕ್ಕೆ ಸಾಧ್ಯನೇ ಇಲ್ಲ.
ಓ
ನ್ಯಾಯಾಲಯದ ತೀರ್ಪಿಗೆ ಎಷ್ಟು ಬೆಲೆ ಮೌಲ್ಯ ಇರುತ್ತೋ ಅಷ್ಟೇ ಬೆಲೆಯನ್ನ ನಾವು ಲೋಕ್ ಅದಾಲತ್ನ ತೀರ್ಪಿಗೂ ಕೂಡ ಕೊಡಬೇಕಾಗತ್ತೆ.
ಓ
ಆದರೆ ನ್ಯಾಯಾಲಯದ ತೀರ್ಪಿನ ಮೇಲೆ ತಾವು ಮೇಲ್ಮನವಿ ಸಲ್ಲಿಸಲಿಕ್ಕೆ ಅವಕಾಶ ಇರುತ್ತೆ.
ಓ
ಆದರೆ ಲೋಕ್ ಅದಾಲತ್ನ ತೀರ್ಪು ಅಂತಿಮವಾಗುತ್ತೆ, ಮೇಲ್ಮನವಿ ಅವಕಾಶವೇ ಇರಲ್ಲ. ಇದು ಜನತಾ ನ್ಯಾಯಾಲಯದಲ್ಲಿನ ಪ್ರಕರಣಗಳ ಇತ್ಯರ್ಥದ ವೈಶಿಷ್ಟ್ಯತೆ ಮತ್ತು ಉಪಯೋಗ ಕೂಡ. ಉಪಯೋಗ ಯಾಕೆ ಅಂತ ಹೇಳ್ತಾ ಇದ್ದೇನೆ ಅಂತ ಹೇಳಿದ್ರೆ, ಮೇಲ್ಮನವಿ ಇಲ್ಲ ಅಂತ ಹೇಳಿದ್ರೆ ಒಂದು ವಿವಾದ ಏನಿತ್ತು ಅದರ ಅಂತಿಮ ತೀರ್ಮಾನ ಆಗಿ ಮುಗಿದೇ ಹೋಗಿರುತ್ತೆ. ಆದರೆ ನ್ಯಾಯಾಲಯಗಳಲ್ಲಿ ತೀರ್ಪು ಮೇಲ್ಮನವಿ ಒಂದು ಸಿವಿಲ್ ನ್ಯಾಯಾಲಯದಲ್ಲಾದರೆ ಹೆಚ್ಚುವರಿ ಸಿವಿಲ್ ನ್ಯಾಯಾಲಯಕ್ಕೆ, ಹೆಚ್ಚುವರಿ ಸಿವಿಲ್ ನ್ಯಾಯಾಲಯದಿಂದ ಜಿಲ್ಲಾ ನ್ಯಾಯಾಲಯಕ್ಕೆ, ಜಿಲ್ಲಾ ನ್ಯಾಯಾಲಯದಿಂದ ಉಚ್ಚ ನ್ಯಾಯಾಲಯಕ್ಕೆ, ಉಚ್ಚ ನ್ಯಾಯಾಲಯದಿಂದ ಸರ್ವೋಚ್ಚ ನ್ಯಾಯಾಲಯಕ್ಕೆ, ಇಷ್ಟು ಮೇಲ್ಮನವಿಯನ್ನು ಸಲ್ಲಿಸುವ ಅವಕಾಶ ಇರುತ್ತೆ. ಈ ಅವಕಾಶ ಇದ್ದಾಗ ವಿವಾದ ಇನ್ನೂ ಹೆಚ್ಚು ವರ್ಷಗಳ ಕಾಲ ನಡೆದು ಹೋಗುತ್ತೆ. ಆ ಕಾರಣದಿಂದ ಲೋಕ್ ಅದಾಲತ್ನ ತೀರ್ಮಾನಕ್ಕೆ ಒಂದು ಅಂತಿಮತೆ ಇರುವುದರಿಂದ ಇದು ನಾವು ಇದಕ್ಕೆ ಬಹಳ ಪ್ರಾಶಸ್ತ್ಯವನ್ನು ಕೊಡ್ತೇವೆ.
ಅಂದರೆ ಇಲ್ಲಿ ಎರಡೂ ಪಕ್ಷದವರ ರಾಜಿಯಿಂದಾಗಿ ಅವರ ಒಂದು ಮನೋಭಿಲಾಷೆ ಪ್ರಕಾರವೇ ಒಂದು ತೀರ್ಮಾನ ಕೊಟ್ಟಿರೋದ್ರಿಂದ ಇದರಿಂದ ಮತ್ತೆ ಮೇಲ್ಮನವಿ ಬೇಡ ಅಥವಾ ಇಲ್ಲ ಅಂತ ನಿರ್ಣಯಿಸಲಾಗುತ್ತೆ ಅಂತ ನಾವು ಅನ್ಕೋಬೋದೇ?
ಹೌದು, ಖಂಡಿತ ಖಂಡಿತ. ಇದು ಇಬ್ಬರು ಪಕ್ಷಗಾರರ ಒಪ್ಪಿಗೆಯ ಮೇರೆಗೆ ನಾವು ಆ ಪ್ರಕರಣವನ್ನು ಇತ್ಯರ್ಥ ಮಾಡಿದ್ವಿ. ನ್ಯಾಯಾಲಯಗಳಲ್ಲಿ ಪಕ್ಷಗಾರರ ಒಪ್ಪಿಗೆ ಇರಲ್ಲ, ಇದು ನ್ಯಾಯಾಧೀಶನ ತೀರ್ಪಾಗಿರುತ್ತೆ.
ನಿಜ,
ಅದನ್ನು ನ್ಯಾಯಾಧೀಶನ ತೀರ್ಪನ್ನು ಮೇಲ್ಮನವಿ ನ್ಯಾಯಾಲಯದಲ್ಲಿ ಪ್ರಶ್ನಿಸಲಿಕ್ಕೆ ಅವಕಾಶ ಇರುತ್ತೆ.
ಪ್ರಶ್ನಿಸಬಹುದು.
ಇದು ಉಭಯ ಪಕ್ಷಗಾರರು ರಾಜಿ ಮಾಡಿಕೊಂಡು ಪರಸ್ಪರ ಒಪ್ಪಿಕೊಂಡು ಲೋಕ ಅದಾಲತ್ನಲ್ಲಿ ತೀರ್ಮಾನವಾಗಿರುತ್ತೆ.
ಅವರ ಒಪ್ಪಂದದ ಮೂಲಕವಾಗಿ ಇದಾಗಿರೋದ್ರಿಂದ ಮತ್ತೆ ಮೇಲ್ಮನವಿ ಇಲ್ಲ.
ಇಲ್ಲ,
ಸರಿ ಸರಿಗ ಇಷ್ಟೆಲ್ಲ ಉಪಯೋಗ ಇರುವಂತಹ ಈ ಒಂದು ವ್ಯವಸ್ಥೆ ಇದ್ರ ಗುರುತು ಎಲ್ಲ ಜನಕ್ಕೂ, ಜನಸಾಮಾನ್ಯರಿಗೂ ಯಾವ ರೀತಿ ಅವರಿಗೆ ಈಗಾಗಲೇ ಒಂದು ನ್ಯಾಯ ನಿರ್ಣಯ ವ್ಯವಸ್ಥೆ ಇದೆ, ನಮ್ಮಲ್ಲಿ ಕೋರ್ಟ್ಗಳು ಕೆಲಸ ಮಾಡ್ತೀವಿ, ಇದ್ರ ಬಗ್ಗೆ ಇರುವಷ್ಟೇ ಅರಿವು ಅವರಿಗೆ LOK ADALAT ಕುರಿತೂ ಇರಬೇಕಾಗ್ತದೆ. ಹಾಗಾಗಿ ಲೋಕ್ ಅದಾಲತ್ನಂತಹ ಈ ಒಂದು ಒಳ್ಳೆಯ ವ್ಯವಸ್ಥೆಯ ಬಗ್ಗೆ ತಿಳುವಳಿಕೆ ನೀಡಲಿಕ್ಕೆ ನ್ಯಾಯಾಂಗದಿಂದ ಯಾವ ಯಾವ ರೀತಿಯ ಕ್ರಮಗಳನ್ನು ಕೈಗೊಳ್ಳಲಾಗಿದೆ?
ನಮ್ಮಲ್ಲಿ ಜಿಲ್ಲಾ ಕೇಂದ್ರದಲ್ಲಿ ಜಿಲ್ಲಾ ಕಾನೂನು ಸೇವೆಗಳ ಪ್ರಾಧಿಕಾರ ಅಂತ ಇದೆ. ಪ್ರಧಾನ ಜಿಲ್ಲಾ ನ್ಯಾಯಾಧೀಶರು ಆ ಪ್ರಾಧಿಕಾರದ ಅಧ್ಯಕ್ಷರಾಗಿರ್ತಾರೆ. ಒಬ್ಬ ಹಿರಿಯ ಸಿವಿಲ್ ನ್ಯಾಯಾಧೀಶರು ಆ ಒಂದು ಕಾನೂನು ಸೇವೆಗಳ ಪ್ರಾಧಿಕಾರದ ಸದಸ್ಯ ಕಾರ್ಯದರ್ಶಿಯಾಗಿ ಇರ್ತಾರೆ. ಅದೇ ರೀತಿ ಪ್ರತಿಯೊಂದು ತಾಲೂಕುಗಳಲ್ಲೂ ಕೂಡ ತಾಲೂಕು ಕಾನೂನು ಸೇವಾ ಪ್ರಾಧಿಕಾರ ಅಂತ ಇದೆ. ಕಾನೂನು ಸೇವಾ ಪ್ರಾಧಿಕಾರ ಮುಖ್ಯವಾಗಿ ಮೂರು ಚಟುವಟಿಕೆಗಳನ್ನು ಮಾಡುತ್ತೆ. ಒಂದು, ಜನಸಾಮಾನ್ಯರಿಗೆ ಕಾನೂನಿನ ಅರಿವನ್ನು ಮೂಡಿಸೋದು. ಎರಡನೇದ್ದು, ನ್ಯಾಯಾಲಯದಲ್ಲಿರುವ ಪ್ರಕರಣಗಳಲ್ಲಿ ಯಾರಿಗೆ ಕಾನೂನಿನ ನೆರವಿನ ಅವಶ್ಯಕತೆ ಇದೆಯೋ, ಕಾನೂನಿನ ನೆರವು ಅಂತ ಹೇಳಿದ್ರೆ ಯಾರಿಗೆ ತನ್ನದೇ ಆದಂಥ ವಕೀಲರನ್ನ ನೇಮಕ ಮಾಡುವಷ್ಟು ಸಾಮರ್ಥ್ಯ ಇಲ್ವೋ ಅಂಥವರಿಗೆ ಕಾನೂನಿನ ನೆರವನ್ನು ಒದಗಿಸಿಕೊಡೋದು. ಮೂರನೇದು, ನಾನು ಈಗಾಗಲೇ ಹೇಳಿದಾಗೆ LOK ADALAT. ಕಾನೂನು ಅರಿವು, ಕಾನೂನು ನೆರವು ಮತ್ತು LOK ADALAT ಮೂಲಕ ಪ್ರಕರಣಗಳನ್ನು ಇತ್ಯರ್ಥ. ನಾವು ನ್ಯಾಯಾಲಯಗಳಲ್ಲಿ ಪ್ರಕರಣಗಳನ್ನು ನ್ಯಾಯಾಧೀಶನಾಗಿ ಇತ್ಯರ್ಥ ಮಾಡುವಾಗ ಒಂದು ನಮ್ಗೆ ಗಮನಕ್ಕೆ ಬರುತ್ತೆ ಅಂತ ಹೇಳಿದ್ರೆ, ಜನರು ಈ ರೀತಿ ವ್ಯಾಜ್ಯಕ್ಕೆ ಒಳಪಡುವುದು ಮುಖ್ಯ ಕಾರಣ ಕಾನೂನಿನ ಅಜ್ಞಾನ. ಒಂದು ಉದಾಹರಣೆಯನ್ನು ನಾನು ಕೊಡಬೇಕು ಅಂತಾದರೆ, ನೀವು ಒಂದು ಆಸ್ತಿಯನ್ನು ಖರೀದಿ ಮಾಡಬೇಕು ಅಂತ ಇದ್ದೀರಿ. ಖರೀದಿ ಮಾಡಬೇಕು ಅಂತಾದರೆ ನೀವು ಯಾನು ಯಾವ ಕಾನೂನಿನ ಕ್ರಮವನ್ನು ಅನುಸರಿಸಬೇಕು, ಇದರ ಒಂದು ಕನಿಷ್ಠ ಜ್ಞಾನ ತಮಗೆ ಬೇಕಾಗಿರುತ್ತೆ. ಇದರ ಕನಿಷ್ಠ ಜ್ಞಾನದ ಅರಿವು ತಮಗೆ ಇಲ್ಲ ಅಂತಾದರೆ ಮುಂದೆ ನೀವು ಅದರ ತೊಂದರೆಯನ್ನು ಅನುಭವಿಸಬೇಕು, ನ್ಯಾಯಾಲಯದಲ್ಲಿ ವ್ಯಾಜ್ಯವನ್ನು ಎದುರಿಸಬೇಕಾಗತ್ತೆ. ಒಂದು ಖರೀದಿ ಮಾಡಬೇಕು ಅಂತ ಸಂದರ್ಭದಲ್ಲಿ ನೋಂದಣಿಯಾದ ಖರೀದಿ ಪತ್ರದ ಮೂಲಕ ಖರೀದಿ ಮಾಡಬೇಕು, ರಿಜಿಸ್ಟರ್ ಮಾಡಬೇಕು. ಬಹಳಷ್ಟು ಮಂದಿ ನಾವು ನೋಡ್ತಾ ಇದ್ದೀವಿ, ಪತ್ರವನ್ನ ರಿಜಿಸ್ಟರ್ ಮಾಡದೆ ಸ್ಟ್ಯಾಂಪ್ ಪೇಪರ್ನಲ್ಲಿ ಬರೆದು ಆಸ್ತಿಯನ್ನ ಖರೀದಿ ಮಾಡೋದು. ಹಣ ಕೊಟ್ಟಿರ್ತಾರೆ, ಲಕ್ಷಾನುಗಟ್ಟಲೆ ಹಣವನ್ನು ಕೊಟ್ಟಿರ್ತಾರೆ, ಆದರೆ ಕೇವಲ ಒಂದು ಖಾಲಿ ಚಾಪಾ ಕಾಗದದಲ್ಲಿ ಬರ್ಕೋತಾರೆ ಅಷ್ಟೇ, ರಿಜಿಸ್ಟರ್ ಮಾಡಲ್ಲ. ಇದರಿಂದಾಗಿ ಮುಂದೆ ಯಾರು ಖರೀದಿ ಕೊಟ್ಟವನಿರ್ಬೋದು ಅಥವಾ ಅವನ ಹೆಂಡತಿ ಮಕ್ಕಳು ಇದನ್ನು ಪ್ರಶ್ನೆ ಮಾಡ್ತಾರೆ. ಇದು ಕಾನೂನಿನ ಕನಿಷ್ಠ ಅರಿವು ಇಲ್ಲದೆ ಅವರು ನ್ಯಾಯಾಲಯಕ್ಕೆ ಬರಬೇಕಾದಂಥ ಪರಿಸ್ಥಿತಿ ಬರುತ್ತೆ. ನಾವು ಕಾನೂನಿನ ಅರಿವಿನ ಪ್ರಶ್ನೆ ಬಂದಾಗ ನಾವು ಮುಖ್ಯವಾಗಿ ಯುವ ಜನಾಂಗ ಮತ್ತು ವಿದ್ಯಾರ್ಥಿಗಳ ಮೇಲೆ ಕಾನ್ಸಂಟ್ರೇಟ್ ಮಾಡ್ತೇವೆ.
ಓ,
ಯಾಕಂತ ಹೇಳಿದ್ರೆ ಅವರು ನಮ್ಮ ದೇಶದ ಮುಂದಿನ ಪ್ರಜೆಗಳು.
ನಿಜ.
ಯುವಕರು ಮತ್ತು ವಿದ್ಯಾರ್ಥಿಗಳು ನಮ್ಮ ದೇಶದ ಪ್ರಬಲ ಮಾಧ್ಯಮ. ಅವರು ಜನಸಾಮಾನ್ಯರನ್ನು ಪ್ರತಿಯೊಬ್ಬರನ್ನ ನಾವು ಮುಟ್ಲಿಕ್ಕಾಗಲ್ಲ. ಆದರೆ ವಿದ್ಯಾರ್ಥಿಗಳು ಯುವ ಜನರ ಮೂಲಕ ಅವರಿಗೆ ಕಾನೂನಿನ ಅರಿವಿನ ಬಗ್ಗೆ ಕಾರ್ಯಕ್ರಮಗಳನ್ನು ಏರ್ಪಡಿಸಿ ಆ ಮೂಲಕ ಅವರು ನಾವು ಜನಸಾಮಾನ್ಯರಿಗೆ ಮುಟ್ಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದೀವಿ. ಎರಡನೇದ್ದು ಕಾನೂನಿನ ನೆರವು. ಯಾರ್ಯಾರು ಮಹಿಳೆಯರು, ಪರಿಶಿಷ್ಟ ಜಾತಿ ಪರಿಶಿಷ್ಟ ಜನಾಂಗಕ್ಕೆ ಒಳಪಟ್ಟಿರ್ತಾರೆ, ಯಾರಿಗೆ ಕನಿಷ್ಠ ಆದಾಯ ಇರೋದಿಲ್ವೋ ಅಂಥವರಿಗೆ ನಾವು ನ್ಯಾಯಾಲಯಕ್ಕೆ ಈಗಾಗಲೇ ವ್ಯಾಜ್ಯ ಇದ್ದು ಅವರಿಗೆ ಫೀಸ್ ಕೊಟ್ಟು ವಕೀಲರನ್ನು ನೇಮಕ ಮಾಡುವ ಶಕ್ತಿ ಇರಲ್ಲ. ಅಂಥವರಿಗೆ ನಾವು ಕಾನೂನು ಸೇವೆಗಳ ಪ್ರಾಧಿಕಾರದ ನಮ್ಮಲ್ಲಿ ವಕೀಲರಿರ್ತಾರೆ, ನಮ್ಮದೊಂದು ವಕೀಲರ ಪ್ಯಾನಲ್ ಇದೆ, ಅವರನ್ನ ಅವರಿಗೆ ನಾವೇ ಫೀಸನ್ನು ಕೊಡ್ತೇವೆ. ಅವರ ಪರವಾಗಿ ಅವರು ನ್ಯಾಯಾಲಯದಲ್ಲಿ ವಾದವನ್ನು ಮಂಡಿಸಿ ಕೇಸನ್ನು ನಡೆಸ್ಕೊಡ್ತಾರೆ. ಅಂದರೆ ಉಚಿತ ಕಾನೂನು ನೆರವು. ಮೂರನೇದಾಗಿ ಈ LOK ADALAT. LOK ADALAT ಬಗ್ಗೆ ನಾವು ಸಾಕಷ್ಟು ಪ್ರಚಾರವನ್ನ ಈಗಾಗಲೇ ಕೊಟ್ಟಿದ್ದೇವೆ. ಬಹಳಷ್ಟು ಪ್ರಚಾರ ಪತ್ರಿಕಾ ಮಾಧ್ಯಮದಲ್ಲಿರ್ಬೋದು, ಪೊಲೀಸರ ಮುಖಾಂತರ ಇರ್ಬೋದು, ಅದೇ ರೀತಿ ಈ ಒಂದು ಕಾರ್ಯಕ್ರಮದ ಮೂಲಕ ತಮ್ಮ ಮೂಲಕ ಜನಸಾಮಾನ್ಯರಿಗೆ ಮುಟ್ಟಿ ನಾಡ್ದು LOK ADALAT ನಡೀತಾ ಇದೆ, ನಿಮ್ಮ ಪ್ರಕರಣಗಳು ಈಗಾಗಲೇ ನ್ಯಾಯಾಲಯದಲ್ಲಿ ಇದ್ರೆ ಅಥವಾ ಮುಂದೆ ಬರುವ ಪ್ರಕರಣಗಳಾಗಿದ್ದಲ್ಲಿ ಬನ್ನಿ, ಕಾನೂನು ಸೇವಾ ಪ್ರಾಧಿಕಾರಕ್ಕೆ ಬಂದು ತಮ್ಮ ಅಹವಾಲ್ ಅಹವಾಲುಗಳನ್ನು ಹೇಳಿಕೊಂಡು ಪ್ರಕರಣಗಳನ್ನು ಇತ್ಯರ್ಥ ಮಾಡಿಕೊಳ್ಳಿ ಅಂತ ನಾವು ಆ ಮೂಲಕ ಜನಸಾಮಾನ್ಯರಿಗೆ ಮುಟ್ಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದೀವಿ.
ಬಹಳ ಒಳ್ಳೆಯ ಪ್ರಯತ್ನ ತಮ್ಮದು, ಮತ್ತು ಇದು ಬಹಳ ಒಳ್ಳೆಯ ಒಂದು ವ್ಯವಸ್ಥೆ ಕೂಡ LOK ADALAT. ಯಾಕಂದ್ರೆ ಇದರಲ್ಲಿ ದ್ವೇಷ ಅನ್ನೋದು ಉಳ್ಕೊಳ್ಳಲ್ಲ, ಇಬ್ರು ಒಟ್ಟಿಗೆ ನಿರ್ಣಯಕ್ಕೆ ಬಂದಿರ್ತಾರೆ, ಅದಕ್ಕೆ ನ್ಯಾಯಾಲಯದ ಒಂದು ಒಪ್ಪಿಗೆ ಕೂಡ ಇರ್ತದೆ. ಹಾಗಾಗಿ ಮುಂದೆ ಅದು ಇಬ್ಬರಲ್ಲಿನೂ ವೈಮನಸ್ಯ ಉಂಟಾಗಲಿಕ್ಕೆ ಅಥವಾ ವೈಮನಸ್ಯ ಇದ್ರೂ ಅದನ್ನು ಬೆಳ್ಕೋತ ಹೋಗ್ಲಿಕ್ಕೆಲ್ಲ ವ್ಯವಸ್ಥೆ ಇಲ್ದಂಗಾಗಿ ಶಾಂತಿ ನೆಲೆಸುವಲ್ಲಿ ಇದು ತುಂಬ ಉಪಯೋಗ ಆಗ್ತದೆ.
ಖಂಡಿತ ಸರ್.
ಸರಿಗ ತಾವು ಇಷ್ಟೆಲ್ಲ ವರ್ಷಗಳಿಂದ ಅನೇಕ ರೀತಿಯ ವ್ಯಾಜ್ಯಗಳನ್ನೆಲ್ಲ ನೋಡಿದ್ದೀರಿ, ಪರಿಹರಿಸಿದ್ದೀರಿ, ಲೋಕ ಅದಾಲತ್ಗಳಲ್ಲೂ ಭಾಗವಹಿಸಿದ್ದೀರಿ. ಇದರಲ್ಲೆಲ್ಲ ತಮಗೆ ಜ್ಞಾಪಕವಿರುವಂತೆ ಒಂದು ಸಂತೋಷವಾದ ಕ್ಷಣ ಯಾವುದಾದ್ರೂ ಇದ್ದರೆ ಅದನ್ನು ನಮ್ಮ ಕೇಳುಗರೊಂದಿಗೆ ಹಂಚ್ಕೋಬಹುದೇ?
ನಾನು ಯಾವುದು ಒಂದೆರಡು ಪ್ರಕರಣಗಳನ್ನು ಇಲ್ಲಿ ಉದಾಹರಣೆ ಮೂಲಕ ಹೇಳಲಿಕ್ಕೆ ಸಾಧ್ಯ ಆಗಲ್ಲ. ಬಹಳಷ್ಟು ಇಂತಹ ಪ್ರಕರಣಗಳು ಇರುತ್ತೆ. ಕೆಲವೊಂದು ಪ್ರಕರಣಗಳ ತೀರ್ಮಾನ ನಮಗೆ ಸಂತೋಷವನ್ನ ಕೊಟ್ಟರೆ, ಇನ್ನು ಕೆಲವೊಂದು ಪ್ರಕರಣಗಳು ರಾಜಿಯಲ್ಲಿ ಇತ್ಯರ್ಥ ಆಗದೆ ನಮಗೆ ಬೇಸರವನ್ನು ಕೂಡ ಉಂಟು ಮಾಡಿದ್ದೀರಿ. ಇತ್ತೀಚಿನ ಒಂದು ಉದಾಹರಣೆ ಕೊಡಬೇಕು ಅಂತಾದ್ರೆ, ನಮಗೆ ಕಳೆದ ತಿಂಗಳು ನಮ್ಮ ಜಿಲ್ಲೆಯಿಂದ ಸುಪ್ರೀಂ ಕೋರ್ಟ್ನಲ್ಲಿ ಇರುವ ಪ್ರಕರಣಗಳನ್ನು ರಾಜಿ ಮಾಡಿ ಅಂತ ನಿರ್ದೇಶನ ಬಂದಿತ್ತು. ಒಂದು ವಾರಗಳ ಕಾಲ ಸುಪ್ರೀಂ ಕೋರ್ಟ್ನಲ್ಲಿ ಈ ರೀತಿಯ LOK ADALAT ನಡೆದಿತ್ತು.
ಹ್ಮ್ ಹ್ಮ್
ನಮ್ಮ ಶಿವಮೊಗ್ಗ ಜಿಲ್ಲೆಯಿಂದ ಸುಮಾರು ಮೂವತ್ತಾರು ಪ್ರಕರಣಗಳು ಸುಪ್ರೀಂ ಕೋರ್ಟ್ನಲ್ಲಿದೆ, ಬೇರೆ ಬೇರೆ ರೀತಿಯ ಪ್ರಕರಣಗಳು. ನಾವು ಅಂತಹ ಒಂದು ಅಣ್ಣ ತಮ್ಮಂದಿರ ನಡುವೆ ಒಂದು ವಿಭಾಗದ ದಾವೆ ಎರಡು ಸಾವಿರದ ಸಾಲಿನಲ್ಲಿ ಶಿವಮೊಗ್ಗ ನ್ಯಾಯಾಲಯದಲ್ಲಿ ಅದು ಸಲ್ಲಿಕೆಯಾಗಿತ್ತು. ಶಿವಮೊಗ್ಗ ನ್ಯಾಯಾಲಯದ ಎರಡು ಸಾವಿರದ ಎಂಟರಲ್ಲಿ ತೀರ್ಮಾನ ಆದ ಬಳಿಕ ಇಲ್ಲಿ ಒಂದನೇ ಮೇಲ್ಮನವಿ ಸಲ್ಲಿಸಿಯಾಗಿ, ಹೈಕೋರ್ಟ್ನಲ್ಲಿ ಎರಡನೇ ಮೇಲ್ಮನವಿಯಾಗಿ, ಆ ಬಳಿಕ ಸುಪ್ರೀಂ ಕೋರ್ಟ್ನಲ್ಲಿ ಚಾಲ್ತಿ ಇತ್ತು. ನಾವು ಎಲ್ಲ ಪಕ್ಷಗಾರರನ್ನ ಇಲ್ಲಿ ಕರೆಸಿ ಮಾತನಾಡಿದೆವು, ಎಲ್ಲರೂ ಕೂಡ ಒಪ್ಪಿಕೊಂಡಿದ್ರು. ಆದರೆ ಒಬ್ಬ ಪಕ್ಷಿಗಾರ ಅದರಲ್ಲಿ ಒಪ್ಪಿಗೆಯನ್ನು ಕೊಟ್ಟಿಲ್ಲ. ಆತನಿಗೆ ಒಂದೇ ಒಂದು ಆಸ್ತಿಯ ಬಗ್ಗೆ ಯಾವುದೇ ವಿವಾದ ಇಲ್ಲ, ತನಗೆ ಇನ್ನೂ ಜಾಸ್ತಿ ಬೇಕು ಅಥವಾ ಕೊಟ್ಟದ್ದು ಕಡಿಮೆ ಆಗಿದೆ ಅಂತ ಹೇಳ್ತಾ ಇಲ್ಲ. ಆದರೆ ಆತ ಒಂದೇ ಒಂದು ಅಂತ ಹೇಳಿದ್ರೆ, ಇಷ್ಟು ಒಂದು ವಿವಾದವನ್ನ ಇಷ್ಟು ವರ್ಷ ನಡೆಸಿಕೊಂಡು ಸುಪ್ರೀಂ ಕೋರ್ಟ್ನವರೆಗೆ ತಗೊಂಡು ಹೋದ್ರಲ್ಲ ಅವರು, ನಾನು ರಾಜಿ ಆಗಲ್ಲ.
ಹ್ಮ್
ಇಬ್ಬರ ನಡುವಿನ ಒಂದು ವಿವಾದ ಏನೂ ಇರಲ್ಲ, ಇದು ಮನಸ್ಸು ಮನಸ್ಸುಗಳ ನಡುವಿನ ಒಂದು ಏನು ಸಂಬಂಧ ಅಂತ ಹೇಳ್ತೇವೆ. ಅಣ್ಣ ತಮ್ಮಂದಿರು ಸುಪ್ರೀಂ ಕೋರ್ಟ್ಗೆ ಹೋಗಿದ್ದಾನೆ, ಸುಪ್ರೀಂ ಕೋರ್ಟ್ನವರೇ ತೀರ್ಮಾನ ಮಾಡಲಿ, ನಾನು ರಾಜಿ ಆಗಲ್ಲ, ಇಷ್ಟೇ ಆತನ ಮಾತು ನಮ್ಮ ಮುಂದೆ ಹೇಳಿದ್ದು. ಕೊನೆಗೂ ನಮಗೆ ಆ ಪ್ರಕರಣವನ್ನ ರಾಜಿ ಮಾಡ್ಲಿಕ್ಕಾಗಲ್ಲ. ಎಲ್ಲರೂ ಬಂದರು, ಹದಿನೆಂಟರಿಂದ ಇಪ್ಪತ್ತು ಮಂದಿದ್ರು, ಎಲ್ಲರೂ ಕೂಡ ಒಪ್ಪಿಗೆಯನ್ನ ಕೂಡ ಕೊಟ್ಟಿದ್ರು. ಒಬ್ಬ ವ್ಯಕ್ತಿ, ಆತನು ಸುಮಾರು ಎಂಬತ್ತೈದು ತೊಂಬತ್ತು ವರ್ಷ ಆಯ್ತು ಆ ವ್ಯಕ್ತಿಗೆ, ಬಹುಶಃ ಆತ ಒಪ್ಪಿಕೊಳ್ಬೋದಿತ್ತು. ಇದರಲ್ಲಿ ಎರಡು ವಿಚಾರಗಳಿದೆ. ಒಂದು, ನಮ್ಮ ಮನಸ್ಸಿಗೆ ನಾವು ಬೇಸರ ಆದರೆ ಯಾವುದೋ ಒಂದು ವಿಚಾರದ ಮೂಲಕ ನಮ್ಮ ಸಂಬಂಧಿಕರ ನಡುವೆ ಅದು ಯಾವ ರೀತಿಯ ಪರಿಣಾಮ ಬೀರುತ್ತೆ ಅಂತ ಒಂದು. ಎರಡನೇದ್ದು, ನಾವು ಲೋಕ್ ಅದಾಲತ್ನಲ್ಲಿ ಒಪ್ಪಿಗೆ ಇಲ್ಲದೆ ಯಾವುದೇ ಪ್ರಕರಣಗಳನ್ನು ತೀರ್ಮಾನ ಮಾಡಲಿಕ್ಕಾಗಲ್ಲ ಎಂಬುದು ಕೂಡ ಇದರಿಂದ ತಿಳಿ ಬರುತ್ತೆ. ಪ್ರತಿಯೊಬ್ಬರು ಕೂಡ ನಮಗೆ ಒಪ್ಪಿಗೆಯನ್ನು ಸೂಚಿಸಬೇಕಾಗುತ್ತೆ. ಇಂತಹ ಬಹಳಷ್ಟು ಉದಾಹರಣೆಗಳಿದೆ. ಕೆಲವೊಮ್ಮೆ ತೀರ್ಮಾನ ಆದಾಗ ಅವರು ಪ್ರಕರಣ ತೀರ್ಮಾನ ಆಗುವುದಕ್ಕಿಂತಲೂ ಕೂಡ ಒಂದು ಕುಟುಂಬದ ನಡುವಿನ ಬಾಂಧವ್ಯ, ಅವರ ನಡುವಿನ ಒಂದು ಭಿನ್ನಾಭಿಪ್ರಾಯವನ್ನು ಬಗೆಹರಿಸಿಕೊಂಡು ಅವರು ನ್ಯಾಯಾಲಯದ ಹೊರಗಡೆ ಪರಸ್ಪರ ಮಾತನಾಡಿಕೊಂಡು ಒಟ್ಟಿಗೆ ಹೋಗ್ತಾರೆ ನೋಡಿ, ಅದೆಲ್ಲ ತುಂಬ ಖುಷಿ ತೃಪ್ತಿಯನ್ನ ನಮಗೆ ಕೊಡುತ್ತೆ. ಇದು LOK ADALAT ಮೂಲಕ ನಾವು ರಾಜಿ ಆಗದೇ ಇದ್ದಾಗ ನಮ್ಮ ಮೇಲೆ ಆಗುವ ಪರಿಣಾಮಗಳು ಸರ್.
ಸರ್, ಇದುವರೆಗೂ ತಾವು LOK ADALAT ವ್ಯವಸ್ಥೆ, ಇದರ ಒಂದು ಉಪಯೋಗ ಏನು, ಇದನ್ನು ಯಾಕಾಗಿ ನಾವು ಅಳವಡಿಸ್ಕೋಬೇಕು, ಯಾಕಾಗಿ ಇದನ್ನು ಅಳವಡಿಸ್ಕೊಳ್ಳಲಾಗಿದೆ ಇದುವರೆಗೂ, ಇದೆಲ್ಲದರ ಕುರಿತು ವಿಶದವಾಗಿ ತಿಳಿಸ್ಕೊಟ್ರಿ. ಇನ್ನೇನು ನಮ್ಮ ಸಮಯ ಆಗೋಗ್ತಾ ಇದೆ. ಈ ಒಂದು ಸಮಯದಲ್ಲಿ ತಾವು ಒಂದು ವಾಕ್ಯದಲ್ಲಿ ನಮ್ಮ ಕೇಳುಗರಿಗೆ LOK ADALAT ಕುರಿತು ಏನಾದರೂ ಹೇಳಬೇಕು ಅನ್ನೋದಾದರೆ ಏನು ಹೇಳಲಿಕ್ಕೆ ಇಷ್ಟಪಡ್ತೀರಿ?
ನಾನು ನಾವಾಗಿ ತಮ್ಮ ಬಳಿ ತಮ್ಮ ಪ್ರಕರಣಗಳನ್ನು ಇತ್ಯರ್ಥ ಮಾಡಿ ಅಂಥೇಳಿ ಬರ್ತಾ ಇದ್ದೀವಿ. ನಮ್ಮ ಉದ್ದೇಶ ಏನಂತ ಹೇಳಿದ್ರೆ, ನಾವು ಏನು ಈ ಒಂದು Lok Adalatನ ಒಂದು ಸೌಲಭ್ಯವನ್ನು ಕೊಡ್ತಾ ಇದ್ದೀರೋ ಈ ಸೌಲಭ್ಯವನ್ನು ತಾವು ಉಪಯೋಗಿಸ್ಕೊಳ್ಬೇಕು. ಇದನ್ನು ಉಪಯೋಗ ಪಡಿಸಿಕೊಂಡು ತಮ್ಮ ವಿವಾದ ವ್ಯಾಜ್ಯ ಏನಿದೆಯೋ ಅದನ್ನು ಪರಿಹರಿಸಿಕೊಂಡು ತಾವು ಸುಖ ಶಾಂತಿಯಿಂದ ನೆಲೆಸ್ಕೊಳ್ಬೇಕು ಎನ್ನುವುದೇ ನಾನು ಈ ಸಂದರ್ಭದಲ್ಲಿ ತಮಗೆಲ್ಲರಿಗೂ ಕೇಳಿಕೊಳ್ಳುವಂಥ ಒಂದು ಕೋರಿಕೆ.
ಸರಿ ಸರ್, ಒಳ್ಳೆಯದು. ಶ್ರೀ ಮಂಜುನಾಥ್ ನಾಯ್ಕ್ ಸರ್ ಅವರೇ, ತಾವು ಶಿವಮೊಗ್ಗ ಜಿಲ್ಲೆಯ ಪ್ರಧಾನ ಜಿಲ್ಲಾ ಮತ್ತು ಸತ್ರ ನ್ಯಾಯಾಧೀಶರಾಗಿ, ಹಾಗೆಯೇ ಶಿವಮೊಗ್ಗ ಜಿಲ್ಲೆಯ ಕಾನೂನು ಸೇವಾ ಪ್ರಾಧಿಕಾರದ ಮಾನ್ಯ ಅಧ್ಯಕ್ಷರಾಗಿ ನಮಗೆ LOK ADALAT ಈ ವಿಷಯದ ಕುರಿತು ವಿಶದವಾಗಿ ತಿಳಿಸ್ಕೊಟ್ರಿ. ಇದೆಲ್ಲದಕ್ಕಾಗಿ ತಮಗೆ ನಮ್ಮೆಲ್ಲ ಕೇಳುಗರ ಪರವಾಗಿ, ನಮ್ಮ ಸಂಸ್ಥೆಯ ಪರವಾಗಿ ಧನ್ಯವಾದಗಳು. ನಮಸ್ಕಾರ.
ಧನ್ಯವಾದಗಳು.
ಇದುವರೆಗೂ LOK ADALAT ಈ ವಿಷಯದ ಕುರಿತು ಶಿವಮೊಗ್ಗದ ಮಾನ್ಯ ಪ್ರಧಾನ ಜಿಲ್ಲಾ ಮತ್ತು ಸತ್ರ ನ್ಯಾಯಾಧೀಶರು ಹಾಗೂ ಜಿಲ್ಲಾ ಕಾನೂನು ಸೇವಾ ಪ್ರಾಧಿಕಾರದ ಮಾನ್ಯ ಅಧ್ಯಕ್ಷರು ಆದಂತಹ ಶ್ರೀ ಮಂಜುನಾಥ್ ನಾಯಕ್ ಅವರಿಂದ ಮಾಹಿತಿಯನ್ನು ಕೇಳಿದಿರಿ. ಇವರನ್ನ ಸಂದರ್ಶಿಸಿದವರು ಎಸ್ಎಲ್ ರಮೇಶ್ ಪ್ರಸಾದ್.